ಮತ್ತು ನಮ್ಮ ಶಿರಾ ಗ್ರಾಮಾಂತರ ವೃತ್ತದ ಆ, ನಿರೀಕ್ಷಕರಾದ ಶ್ರೀನಿವಾಸ್ ಸರ್ ಅವರೇ ಹಾಗೂ ನನ್ನ ಸಹೋದ್ಯೋಗಿಯಾದ ಸುಹೇಲ್ ಅವರು ಹಾಗೂ ಪ್ರೊಬೇಷನರಿ ಪಿ ಎಸ್ I ಸಂಜರ್ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಪಟ್ಟನಾಯಕನಹಳ್ಳಿ ಪೊಲೀಸ್ ಠಾಣೆಯ ಸಿಬ್ಬಂದಿ ಅಧಿಕಾರಿ ವರ್ಗದವರೇ ಹಾಗೂ ಪಟ್ಟನಾಯಕನಹಳ್ಳಿ ಗ್ರಾ ಸರಹದ್ದಿನ ಎಲ್ಲ ನಾಗರಿಕರಿಗೆ ನಮಸ್ತೆ ಹೇಳ್ತೀನಿ.
ಬರ್ತಾರಲ್ಲ, ಸೈಡಿಗೆ ಬಾ, ಈ ಕಡೆಗೆ.
ಆ, ನಮ್ಮಲ್ಲಿ ಹೆಂಗೆ ಅಂದ್ರೆ ಪೊಲೀಸಲ್ಲಿ ಒಂದು ವರ್ಷ ಅಷ್ಟೇ ನಮ್ಗಿದ್ದಿದ್ದು. ಒಂದು ವರ್ಷ ಆದ ತಕ್ಷಣ ಸ್ಟೇಷನ್ ಚೇಂಜ್ ಆಗಿಬಿಡ್ತಿತ್ತು. ಒಂದು ವರ್ಷದಲ್ಲಿ ನಾವು ಅದು ಎಷ್ಟಿದೆ ಸ್ಟೇಷನ್ ಲಿಮಿಟ್ಸ್ ಅಂತ ನೋಡ್ಕೊಳ್ಳೋದ್ರೊಳಗಡೆ ಮುಗ್ದೋಗಿರ್ತಿತ್ತು. ಹಾಗಾಗಿ ಯಾರು ಅಷ್ಟು ಪರಿಚಯ ಇರ್ತಿರ್ಲಿಲ್ಲ. ಹೋದ್ವಿ, ಒಂದು ವರ್ಷ ಅಲ್ಲಿ ಏನು ಕೆಲಸ ಇರ್ತಿತ್ತು, ಏನು ಡ್ಯೂಟಿ ಇರ್ತಿತ್ತು, ಮಾಡ್ತಿದ್ವಿ, ಬಂದ್ಬಿಡ್ತಿದ್ವಿ. ಪಬ್ಲಿಕ್ ಕಾಂಟ್ಯಾಕ್ಟ್ ತುಂಬ ಕಮ್ಮಿ ನನಗೆ ಸರ್ವಿಸಲ್ಲಿ. ಅದರಲ್ಲೂ ಲೇಡೀಸ್ ಅಂದರೆ ಸ್ವಲ್ಪ ಕಷ್ಟನೇ. ಜೆಂಟ್ಸ್ ಆದರೆ ಮಾತಾಡ್ಸ್ಕೊಂಡು ಹೋಗ್ಬಿಡ್ತೀರಾ, ನಿಮ್ಗೆಲ್ಲೋ ಸಿಗ್ತಾರೆ, ಮಾತಾಡ್ತಾರೆ. ಲೇಡೀಸ್ ಅಂದಾಗ ನೀವು ಸ್ವಲ್ಪ ಹಿಂಜರಿತೀರಾ, ನಾವು ಮಾತಾಡ್ಸ್ಲಿಕ್ಕೆ ಸ್ವಲ್ಪ ಹಿಂಜರಿತೀವಿ. ಏನು ಕೆಲಸ ಎಷ್ಟಿದೆ ಅಷ್ಟು ಮಾತ್ರ ಮಾತಾಡಿಸ್ತೀವಿ, ಬೇರೆ ಏನು ನಾವು ಒಡನಾಟ ಇಟ್ಕೊಂಡಿರೋದಿಲ್ಲ. ಇಲ್ಲಿ ಹೆಂಗಾಯ್ತು ಅಂದ್ರೆ, ಒಂದು ವರ್ಷ ಮುಗೀತಾ ಬರೋಷ್ಟೊತ್ತಿಗೆ ಸರ್ಕಾರದಿಂದ ಆದೇಶ ಆಯ್ತು, ಒಂದು ವರ್ಷ ಇದ್ದಿದ್ದು ಎರಡು ವರ್ಷ ಅಂತ. ಸೊ ಎರಡು ವರ್ಷ ಅಂತ ಆದೇಶ ಆದ್ಮೇಲೆ ಪ್ರಮೋಷನ್ ಇರೋದ್ರಿಂದ ಸರ್ನು ಕೇಳ್ಕೊಂಡ್ವಿ, ಪ್ರಮೋಷನ್ ಆಗೋರ್ಗು ಕಂ ಪ್ರಮೋಷನ್ ಆಗೋರ್ಗು ಕಂಟಿನ್ಯೂ ಮಾಡ್ಕೊಳ್ತೀನಿ ಅಂತ. ಸೊ ಆ ರೀಸನ್ನಿಂದ ಪಟ್ಟನಾಯಕನಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ ಸತತ ಮೂರು ವರ್ಷಗಳ ಕಾಲ ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಸಿಕ್ತು. ನನ್ನ ಸರ್ವೀಸಲ್ಲಿ ಅತಿ ಹೆಚ್ಚು ನಾನು ಆ, ಕಾ- ಅತಿ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ್ದು ಇದೇ ಸ್ಟೇಷನಲ್ಲೇ. ಹಾಗಾಗಿ ಈ ಸ್ಟೇಷನಿಂದ ತುಂಬ ಮೆಮೊರೀಸ್, ಅಂದರೆ ತುಂಬ ನೆನಪುಗಳನ್ನ ತೊಗೊಂಡು ಹೋಗ್ತಾ ಇದ್ದೀನಿ. ಪ್ರತಿಯೊಂದು ಸಿಹಿ ನ- ನೆನಪುಗಳೇ ಅಂತ ಹೇಳ್ತೀನಿ. ಇಲ್ಲಿ ಯಾವುದೇ ರೀತಿಯಾದಂಥ ಕಹಿ ನೆನಪುಗಳಿಲ್ಲ. ಪಟ್ನಾಯಕನಹಳ್ಳಿಯಿಂದ ತುಂಬ ಒಳ್ಳೆ ನೆನಪುಗಳನ್ನ ತಗೊಂಡು ಹೋಗ್ತಾ ಇದ್ದೀನಿ. ನಾನು ನಮ್ಮ ಡಿ ವೈ ಎಸ್ ಪಿ sir ಹೇಳ್ತಿದ್ರು, ಇಲಾಖೆಯಲ್ಲಿ ವರ್ಗಾವಣೆ ಕಾಮನ್ ಇರುತ್ತೆ. ಸೊ ನಾರ್ಮಲ್ ಆಗಿ ಪ್ರತಿ ವರ್ಷ ಟ್ರಾನ್ಸ್ಫರ್ ಆದಂಗೆ ಈ ಅನ್ ಫೀಲ್ ಮಾಡೋಕ್ಕಾಗಲಿಲ್ಲ ಇಲ್ಲಿ ನನಗೆ. ಯಾಕಂದ್ರೆ ಅಷ್ಟು ಒಡನಾಟ ಇತ್ತು. ಮೂರು ವರ್ಷದಲ್ಲಿ ಎಲ್ಲರೂ ಪರಿಚಯನೇ, ಇಲ್ಲಿರೋರು, ಬರದೇ ಇರೋರು, ಪ್ರತಿಯೊಬ್ರು. ಈಗ ನಮ್ಮ ಪದ್ಮಣ್ಣವ್ರಾಗಿರ್ಬೋದು, ನಮ್ಮ ಕಾಮ್ ಕಾಮಗೊಂಡಳ್ಳಿ ಹುಡುಗರು, ನಮ್ಮ ಇವರು ಲಿಂಗಭೂಷಣ್ ಅವರು, ಮಧು ಮತ್ತೆ ಸಂತೋಷು ಸರ್ರು, ಅವ್ರ ಸ್ಕೂಲ್ಗೆ ಹೋಗಿದ್ವಿ. ಪಾಂಡ್ರಪ್ಪ ಸರ್ ಅವ್ರದ್ದು ಸ್ಕೂಲ್ ಇದೆ. ಅಲ್ಲಿ ಹೋದಾಗ ಒಂದು ಆಲ್ಮೋಸ್ಟ್ ಒಂದು ಎರಡು ಮೂರು ಪ್ರೋಗ್ರಾಮ್ ಮಾಡಿದ್ವಿ ಮಕ್ಕಳಿಗೆ ಅವೇರ್ನೆಸ್ ಪ್ರೋಗ್ರಾಮು. ಹಾಗೆ ಮತ್ತೆ ನಮ್ಮ ಮಸೀದಿಯವರು, ನಮ್ಮ ಸ್ಟೇಷನ್ ಸ್ಟಾಫು, ಅವ್ರ ಫ್ಯಾಮಿಲಿಯವರು ಎಲ್ಲರೂ ಅಷ್ಟೇ ತುಂಬ ಒಳ್ಳೆ ಒಡನಾಟ ಇತ್ತು. ನನಗೆ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ಬಂದು ಏನು ಕಲ್ತಿದ್ದೀನಿ ಅಂದರೆ ತಾಳ್ಮೆ ಒಂದು ಕಲ್ತಿದ್ದೀನಿ, ಅದು ನಮ್ಮ ಡಿ ವೈ ಎಸ್ ಪಿ ಸರಿಂದ. ನನಗೆ ತುಂಬ ಕೋಪ ಅಂದರೆ ಆಚಾರ ಆಗಲೇ ಹೇಳಿದ್ರು, ಒಂಥರ ಮುಂಗೋಪಿ ಹಠ ಅಂತ ತುಂಬ ಇದೆ ನನಗೆ. ಆ ಕೆಲಸ ಏನಾಗಬೇಕೋ ಅದಾಗಲೇಬೇಕು, ಆಗಲಿಲ್ಲ ಅಂದ್ರೆ ತುಂಬ ಹಠ. ಸರ್ ಹೇಳ್ತಿದ್ರು ಸ್ಟಾರ್ಟಿಂಗ್ ಬಂದಾಗ, ಈಗ ನನ್ನ ಕೆಳಗಡೆ ಇರ್ತಕ್ಕಂಥ ಸಿಬ್ಬಂದಿಗಳನ್ನ, ಅಧಿಕಾರಿಗಳನ್ನ ನಾನು ಬೈತೀನಿ, ನನಗೆ ಇದೆ, ನಾನು ಬೈತೀನಿ, ಏನ್ ಬೇಕಾ ಬೈತೀನಿ, ದಂಡಿಸ್ತೀನಿ. ನನಗಿಂತ ಮೇಲ್ಗಡೆಯವ್ರು ಬೈಬಾರ್ದು, ನನಗಿಂತ ಮೇಲ್ಗಡೆಯವರು ನನ್ನ ಕೆಳಗಡೆಯವ್ರನ್ನ ಬೈದ್ರೆ ಅದು ನನಗಾದಂಥ ಅವಮಾನ ಅಂತ ಸರ್ ಹೇಳಿದ್ರು. ಅದನ್ನ ನಾನು ಇನ್ಸ್ಪಿರೇಷನ್ ಆಗಿ ತಗೊಂಡೆ. ಸ್ಟಾಫ್ಗೆ ಏನಾದ್ರೂ ಕೆಲಸ ಆಗ್ಲಿಲ್ಲ ಅಂದ್ರೆ ನಾನು ಬೈತಿದ್ದೆ, ತುಂಬಾ ಬೈದಿದ್ದೀನಿ. ಅದ್ರಲ್ಲಂತೂ ನಾಗರಾಜ್ ನಮ್ಮ ಠಾಣಾ ಬರಹಗಾರರು.
ಅದಾದ್ಮೇಲೆ ಅದೇ ಬೈಯೋದು, ಬೈಯೋರು ಏನಕ್ಕೆ ಹೇಳ್ತಾರೆ ಅಂತ ಬದುಕೋರು ಕೇಳ್ತಾರೆ ಅಂತ ಗಾದೆನೇ ಇದೆ. ಅದ್ರಲ್ಲಿ ಜಾಸ್ತಿ ಬೈಸ್ಕೊಂಡಿದ್ದು ನಾಗರಾಜು. ಏನಕ್ಕೆ ಅಂದ್ರೆ ಸರ್ ಹೇಳ್ದಂಗೆ ನಾನು ಅವ್ರನ್ನ ಬೈಯೋಣ, ಮೇಲ್ಗಡೆಯವ್ರು ಅವ್ರನ್ನ ಬೈಬಾರ್ದು. ಹಂಗಾಗಿ ಅವ್ರ ಹತ್ರ ಬೈದು ಕೆಲಸ ಮಾಡಿಸಿದ್ದೀನಿ. ಯಾರ್ದು ಅಷ್ಟೇ ಪರ್ಸನಲ್ ಏನೂ ಇಲ್ಲ, ಕೆಲಸದ ಉದ್ದೇಶಕ್ಕೆ ಅಷ್ಟೇ ಬೈದಿರೋದು. ಮತ್ತೆ ತಮ್ಮ ವಿಚಾರದಲ್ಲಿ, ಮತ್ತೆ ನಮ್ಮ ಕಾಮಗೊಂಡಳ್ಳಿ ಹುಡುಗರ ವಿಚಾರದಲ್ಲಿ, ಲಕ್ನಹಳ್ಳಿ ತಿಮ್ಮನಹಳ್ಳಿ ಅವ್ರ ವಿಚಾರದಲ್ಲಿ ಬೈದಿದ್ದೇನಕ್ಕೆ ಅಂದ್ರೆ, ಈಗ ನಮ್ಮ ಕೆಲಸ ಏನು, ಪೊಲೀಸವ್ರದ್ದು ಏನಾದ್ರು ಒಂದು ಕಂಪ್ಲೇಂಟ್ ಬಂತ ಒಂದು ಎಫ್ ಐ ಆರ್ ಹಾಕ್ಬಿಟ್ಟು ಅದು ತನಿಖೆ ನಡೆಸಿ ಕೋರ್ಟಿಗೆ ಕಳಿಸ್ಬಿಡ್ತೀವಿ, ಅಷ್ಟೇ ನಮ್ಮ ಕೆಲಸ. ಅಷ್ಟೇ ಮಾಡ್ಕೊಂಡು ಹೋದ್ರೆ ಊರುಗಳಲ್ಲಿ ಅರ್ಧ ಜನ ಪ್ರತಿದಿನ ಕೋರ್ಟ್ಗೆ ಓಡಾಡ್ಬೇಕು, ಪ್ರತಿದಿನ ಕೋರ್ಟ್ಗೆ ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಏನೋ ಒಂದು ಸಣ್ಣ ಆ ಕೋಪದಲ್ಲೋ ಏನೋ ಒಂದು ತಿಳುವಳಿಕೆ ಇಲ್ದೇನೆ ಏನೋ ಒಂದು ತಪ್ಪು ಕೆಲಸ ಮಾಡ್ಬಿಟ್ಟಿರ್ತಾರೆ. ತೀರಾ ಕೊಲೆ ಕಳ್ತನ ಆ ಥರದ್ದಲ್ಲ, ಸಣ್ಣ ಪುಟ್ಟ ತಪ್ಪು. ಈಗ ಆಚಾರ್ಯ ಹೇಳ್ದಂಗೆ ಯಾವಾಗಲೂ ಅಣ್ಣ ತಮ್ಮಂದ್ರ ವಿಚಾರ, ಗಂಡ ಹೆಂಡತಿ ವಿಚಾರ, ನೀವು ಫ್ರೆಂಡ್ಸ್ ವಿಚಾರ, ಏನೋ ಒಂದು ಸಣ್ಣ ವಿಚಾರಕ್ಕೆ ಗಲಾಟೆ ಮಾಡ್ಕೊಂಬಿಟ್ಟಿರ್ತೀರ. ಬಂದ ತಕ್ಷಣ ನಿಮ್ಗೆ ಎಫ್ ಐ ಆರ್ ಹಾಕ್ಬಿಟ್ಟು ಕೋರ್ಟ್ ಕಳ್ಸಿದ್ರೆ ಐದು ವರ್ಷ ಆರು ವರ್ಷ ನೀವು ಕಂಟಿನ್ಯೂಸ್ ಕೋರ್ಟಿಗೆ ಅಲಿತಿದ್ರೆ ಮತ್ತೆ ನಿಮ್ ಜೀವನ ಹೆಂಗೆ, ನಿಮ್ ಉದ್ಯೋಗ ಹೆಂಗೆ? ಸೊ ಅದೊಂದು ಉದ್ದೇಶಕ್ಕೆ ನೀವು ಅಲ್ಲಿವರೆಗೂ ಹೋಗ್ಬಾರ್ದು ಅಂತ ಸ್ಥಳದಲ್ಲಿ ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ನಾನು ಮಾತಾಡಿರ್ತೀನಿ. ಅದಷ್ಟೇ. ಅದಾದ್ಮೇಲೆ ಮತ್ತೆ ನಿಮ್ಮ ಹತ್ರ ಚೆನ್ನಾಗೇ ಇರ್ತೀನಿ. ಅವತ್ತು ಅಷ್ಟೇ ಅಲ್ಲೇನು ಗಲಾಟೆ ಆಗ್ಬಾರ್ದು ಗಣೇಶ ವಿಚಾರದಲ್ಲಿ. ಯಾಕಂದ್ರೆ ಎಲ್ಲರಿಗೂ ಒಂದೇ ರೀತಿ ಮನಸ್ಥಿತಿ ಇರೋದಿಲ್ಲ. ಈಗ ನೀವೇನ್ ಮುಖ್ಯಸ್ಥರು ಇರ್ತೀರಾ, ನೀವು ಒಂದು ಜವಾಬ್ದಾರಿ ತಗೊಂಡಿರ್ತೀರಾ, ನೀವು ಕರೆಕ್ಟಾಗಿರ್ತೀರಾ. ನಿಮ್ ಹಿಂದೆ ಇರ್ತಕ್ಕಂಥವ್ರು ಒಬ್ಬೊಬ್ರು ಒಂದೊಂದು ಮನಸ್ಥಿತಿ ಇರುತ್ತೆ. ನೀವು ಕರೆಕ್ಟಾಗಿರ್ತೀರ, ನಿಮ್ ಹಿಂದೆ ಇದ್ದವ್ರು ಏನೋ ಮಾಡಿದ್ರು, ಎದುರು ಪಾರ್ಟಿಗೆ ಏನೋ ಅದು ಹರ್ಟ್ ಆಗುತ್ತೆ, ಅಲ್ಲೇ ಗಲಾಟೆ ಶುರುವಾಗೋದು. ಆ ಗಲಾಟೆ ಆಗ್ಬಾರ್ದು ಅಂತ ಇಬ್ಬರಿಗೂ ಸೇರಿಸಿ ನಾನೇ ಬೈದ್ಬಿಟ್ರೆ ಓ ಸರಿ ಇಲ್ಲ. ಯಾಕಂದ್ರೆ ಹೆಂಗೆ ಅಂದ್ರೆ ಬೇರೆ ಜೆಂಟ್ಸ್ ಸಬ್ ಇನ್ಸ್ಪೆಕ್ಟರ್ಗಳಿಗಾದ್ರೆ ಅಷ್ಟು ತಲೆ ಕೆಡ್ಸ್ಕೊಳಲ್ಲ. ಒಬ್ರು ಲೇಡಿ ಸಬ್ ಇನ್ಸ್ಪೆಕ್ಟರ್ ಬೈತಾವ್ರೆ ಅಂದಾಗ ನಾನು ನನ್ನ ಎಕ್ಸ್ಪೀರಿಯನ್ಸು ಅವಾಯ್ಡ್ ಆಗುತ್ತೆ. ಓ ಯಾಕಪ್ಪ ಹೆಣ್ಮಕ್ಳ ಕೈ ಬೈಸ್ಕೊಂಬಾರ್ದು, ಅದೊಂದು ಈಗೋ. ಹೆಣ್ಮಕ್ಳು ಅಂದ್ರೆ ಯಾರೇ ಆಗ್ಲಿ ಲೇಡೀಸ್ ಹತ್ರ ಬೈಸ್ಕೊಡೋದು ಅದೊಂಥರ ಅವಮಾನ ಅಂತಾನೆ ನನ್ಗೆ ಅನ್ಸಿರೋದು, ಎಲ್ಲ ಫೀಲ್ ಆಗಿರೋದು. ಸೊ ಹಂಗಾಗಿ ಮೇಡಮ್ ಹತ್ರ ಬೈಸ್ಕೊಳ್ಳೋದು ಬೇಡಪ್ಪ ಅಂತ ಆ ಕಡೆಗೂ ಸುಮ್ಮನೆ ಈ ಕಡೆಗೂ ಸುಮ್ಮನೆ ಸೊ ಕೂಲ್ ಆಗ್ತಿತ್ತಾ. ಆ ಉದ್ದೇಶಕ್ಕೆ ಅಷ್ಟೇ ಮಾತಾಡಿದ್ದು, ಬೈದಿದ್ದು ಬಿಟ್ರೆ ಯಾರಿಗೂ ಸಹ ಪರ್ಸನಲ್ ಆಗಿ ಏನೂ ಇಲ್ಲ. ಎಲ್ಲ ತುಂಬಾ ಒಳ್ಳೆ ಜನ ಇದ್ದೀರಾ. ನೀವು ಮುಂದೆ ಕೋರ್ಟ್ಗೆ ಹೋಗಿ ಅಲ್ಲಿ ಕೋರ್ಟಲ್ಲಿ ನಿಂತ್ಕೊಂಬಾರ್ದು, ಎಲ್ಲ ಯುವಕರಿದ್ದೀರಾ ಮತ್ತೆಲ್ಲ ದೊಡ್ಡ ದೊಡ್ಡವರಿದ್ದೀರಾ ಅನ್ನೋ ಉದ್ದೇಶಕ್ಕಷ್ಟೇ ರ್ಯಾಶಾಗಿ ಮಾತಾಡಿದ್ವಿ. ಖಂಡಿತ ಮಾತಾಡಿದ್ರೆ ಒಪ್ಕೊಳ್ತೀನಿ, ಅದು ಈ ಉದ್ದೇಶಕ್ಕಷ್ಟೇ. ಯಾರಿಗಾರು ಹರ್ಟ್ ಆಗಿರೋ ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ನಮ್ಮ ಸ್ಟಾಫು ಅಷ್ಟೇ ತುಂಬಾ ಸಹಕಾರ ಸಹಕಾರ ಕೊಟ್ಟರು. ಎಷ್ಟು ನಾನು ಸ್ಟಾರ್ಟಿಂಗ್ ಬಂದಾಗ ಇದ್ದಂಥವ್ರು ಸ್ವಲ್ಪ ಜನ ಇಲ್ಲ, ಹಳಬರು ತುಂಬಾ ಜನ ಇದ್ದಾರೆ. ನಾವು ಇಲ್ಲಿ ಇಷ್ಟು ಸರ್ ಎಲ್ಲ ಹೇಳಿದ್ರಲ್ಲ, ಇಷ್ಟು ಒಳ್ಳೆ ಕೆಲಸ ಮಾಡಿದ್ದೀವಿ ಅಂತ, ನನ್ನ ಒಬ್ಳಿಂದ ಏನೂ ಆಗೋದಿಲ್ಲ. ನಾನು ಒಬ್ಳು ಬಂದು ಇಲ್ಲಿ ಏನೋ ಮಾಡ್ತೀನಿ ಅಂದರೆ ಸಾಧ್ಯ ಇಲ್ಲ. ನನ್ನ ಸ್ಟಾಫ್ ನಂಗೆ ಸಹಕಾರ ಕೊಡಬೇಕು, ಮತ್ತೆ ನೀವು ಸಾರ್ವಜನಿಕರು ನಮ್ಗೆ ಸಹಕಾರ. ಮೇನ್ ನಮಗೆ ಮಾಹಿತಿ ಏನಾದರೂ ಬರುತ್ತೆ ಅಂದರೆ ನಿಮ್ಮ ಪಬ್ಲಿಕ್ಕಿಂದನೇ ಬರೋದು ನಮಗೆ. ನಾವೇನು ದೇವರಲ್ಲ, ಎಲ್ಲೋ ಏನೋ ನಡೀತಾ ಇದೆ ಅಂದರೆ ನಮಗೆ ಗೊತ್ತಾಗೋದಿಲ್ಲ. ನಮಗೆ ನಿಮ್ಮಿಂದ ಮಾಹಿತಿ ಬಂದ್ರೆ ನಮ್ಗೆ ಅದು ವಿಚಾರ ಗೊತ್ತಾಗೋದು. ಸೊ ಹಾಗಾಗಿ ಪೊಲೀಸ್ ಮತ್ತೆ ಪಬ್ಲಿಕ್ ರಿಲೇಶನ್ಶಿಪ್ಪು ತುಂಬ ಚೆನ್ನಾಗಿರ್ಬೇಕು. ಅದು ನನಗೆ ಇಲ್ಲಿ ತುಂಬ ಚೆನ್ನಾಗಿತ್ತು. ಪ್ರತಿಯೊಬ್ಬರು ಸಹ ಎಲ್ಲರೂ ಮಾತಾಡ್ಸಿದ್ರು, ಏನೇ ಮಾಹಿತಿ ಇದ್ರು ಹೇಳ್ತಾ ಇದ್ರು. ಸೊ ಹಾಗಾಗಿ ಇಲ್ಲಿ ಎಷ್ಟೋ ಆಗ್ತಕ್ಕಂಥ ಕ್ರೈಮ್ಗಳು ಅವಾಯ್ಡ್ ಆಗಿದಾವೆ, ಮತ್ತೆ ಗಲಾಟೆಗಳು ಅವಾಯ್ಡ್ ಆಗಿದಾವೆ. ಮತ್ತೆ ಎಲ್ಲ ಆದಂಥ ಸರಗಳ್ಳತನ ಮತ್ತೆ ಕಳ್ತನದ ಕೇಸುಗಳು ಎಲ್ಲ ಕೇಸು ಆಲ್ಮೋಸ್ಟ್ ರಿಕವರಿ ಆಗಿದಾವೆ. ಎಲ್ಲೋ ಒಂದು ಎರಡು ಮೂರು ರಿಕವರಿ ಆಗಿರೋ ಬಿಟ್ರೆ ಎಲ್ಲ ಆಗಿದೆ. ಮತ್ತೆ ಜನನೂ ಅಷ್ಟೇ ತುಂಬಾ ಒಳ್ಳೆಯವರಿದ್ದಾರೆ.
ಸರ್ ಹೇಳ್ದಂಗೆ ರಾಜನಕುಂಟೆ ಸ್ಟೇಷನಲ್ಲಿ ಒಂದು ವರ್ಷ ನಾಲ್ಕು ತಿಂಗಳು ಕೆಲಸ ಮಾಡಿದ್ದೆ. ಅದು ಬೆಂಗಳೂರು ಹೃದಯ ಭಾಗದಲ್ಲಿ ಇರ್ತಕ್ಕಂಥದ್ದು, ಸಿಟಿ ಫುಲ್ಲು ಡೆವಲಪ್ಡ್ ಏರಿಯಾ. ಅದು ಆಲ್ಮೋಸ್ಟ್ ಎಲ್ಲ ಕಡೆ ಮಾಡಿರೋದು ಡೆವಲಪ್ಡ್ ಏರಿಯಾದಲ್ಲೇ. ಸೊ ನನ್ಗೆ ಅಲ್ಲಿಂದ ಹೊರಗಡೆ ಬರೋಕ್ಕೆ ನಾನು ವೆಯ್ಟ್ ಮಾಡ್ತಿರುವಾಗ ಎಲ್ಲೂ ಖಾಲಿ ಇರಲಿಲ್ಲ. ಸೊ ಲಾಸ್ಟಿಗೆ ಎಲ್ಲಾದರೂ ಒಂದು ಕಡೆ ಇದೆಯಾ ಅಂತ ಕೇಳಿದಾಗ ಪಟ್ನಾಯಕನಹಳ್ಳಿ ಇದೆ ಅಂತ ಒಂದು ಕಡೆಯಿಂದ ಆಫರ್ ಬಂತು. ಸರಿ ಆಯಿತು ಅಂತ. ನನ್ಗೆ ಇಲ್ಲಿ ಗೊತ್ತೇ ಇಲ್ಲ, ತುಮಕೂರು ನಾನು ನೋಡಿದ್ದು ಇಲ್ಲ. ಅಂದರೆ ತುಮಕೂರು ಇದಕ್ಕೆ ಬಂದು ಹೋಗ್ತಿದ್ವಿ, ಬಟ್ ಈ ಕಡೆ ಎಲ್ಲ ನಾನು ನೋಡಿಲ್ಲ. ಪಟ್ನಾಯಕನಹಳ್ಳಿ ಅಂದಾಗ ಆಯಿತು ಓಕೆ. ಸರ್ ಹೇಳ್ದಂಗೆ ಎಲ್ಲಿದ್ರು ಕೆಲಸ ಮಾಡಲೇಬೇಕು. ಈಗ ಬೆಂಗಳೂರಲ್ಲಿದ್ರು ಅದೊಂಥರ ಕೆಲಸ ಇದೊಂಥರ ಕೆಲಸ ಅಂತಲ್ಲ, ಎಲ್ಲ ಕಡೆ ಒಂದೇ ಕೆಲಸ. ಸೊ ಆಯಿತು ಅಂತ ಬಂದ್ವಿ. ಫಸ್ಟ್ ಇಲ್ಲಿಗೆ ಬಂದು ನನಗಿಂತ ಮುಂಚೆ ನನ್ನ ತಮ್ಮ ಬಂದಿದ್ದ ಸರ್. ಏನೋ ಒಂದು ಲೆಟ್ರ್ ಬೇಕಿತ್ತು, ಹಂಗಾಗಿ ಕಳಿಸಿದ್ದೆ. ಬಂದು ಫೋನ್ ಮಾಡಿ ಹೇಳಿದ್ದಷ್ಟೇ, ನೀನು ಅದು ಯಾವ ಕೊಂಪೆಗೆ ಹೋಗ್ತಾ ಇದೆಯಾ, ಎಲ್ಲಿದೆ ಗೊತ್ತಾ ಅದು, ನೂರ ಅರವತ್ತು ಕಿಲೋಮೀಟರ್ ಏನೋ ಇದೆ, ಆಂಧ್ರಾಗ ಏನಾದ್ರು ಹೋಗ್ತಾ ಇದೆಯಾ, ಯಾಕೆ ಕರ್ನಾಟಕ ಬಿಟ್ಟು ಹೋಗ್ತಾ ಇದೆಯಾ ಅಂತ. ನಾನು ಯಾಕೆ ಈ ಥರ ಹೇಳ್ತಿದ್ದಾನೆ, ನಾನು ರಿಪೋರ್ಟ್ ಮಾಡಕ್ಕೆ ಬಂದಾಗ ಗೊತ್ತಾಯ್ತು ಇದು ತುಂಬ ದೂರ ಇದೆ ಗಡಿ ಭಾಗ ಅಂತ. ಬಟ್ ಇಲ್ಲಿವರೆಗೂ ನನ್ಗೆ ಆ ರೀತಿ ಅನ್ನಿಸ್ಲೇ ಇಲ್ಲ. ತುಂಬ ಖುಷಿಯಾಗಿ ಸರ್ ಇಲ್ಲಿ ಕೆಲಸ ಮಾಡಿದ್ದೀನಿ. ಮತ್ತೆ ಆಂಧ್ರ ಗಡಿ ಭಾಗ ಅನ್ನೋದನ್ನ ನಾವು ಖುಷಿಯಾಗಿ ಎಲ್ಲರಿಗೂ ಹೆಮ್ಮೆಯಿಂದ ಹೇಳ್ಕೊಂಡಿದ್ದೀವಿ. ನನ್ನ ಸ್ಟೇಷನ್ ಎಲ್ಲಿದೆ ಗೊತ್ತಾ, ಕರ್ನಾಟಕ ಬಾರ್ಡ್ರಲ್ಲಿ ಇದೀವಿ ನಾವು, ನಮ್ಮ ಪಕ್ಕದ್ದೇ ಆಂಧ್ರ. ಒಂದು ಹೆಜ್ಜೆ ಇಟ್ಟರೆ ನಾವು ಆಂಧ್ರಾಗ ಹೋಗ್ತೀವಿ. ನೀವ್ಯಾರಾದ್ರೂ ಹೋಗೋಕ್ಕಾಗುತ್ತಾ? ಡೈಲಿ ಈ ಈ ಮಧ್ಯಾಹ್ನದಲ್ಲಿ ಕರ್ನಾಟಕ ಇರ್ತೀವಿ, ಸಾಯಂಕಾಲ ಆಂಧ್ರಾಗ ಹೋಗ್ತೀವಿ, ನೀವ್ಯಾರಾದ್ರೂ ಹೋಗೋಕ್ಕಾಗುತ್ತಾ ಅಂತ ಈ ಥರ ಖುಷಿಯಾಗಿ ಕೆಲಸ ಮಾಡಿದ್ದೀನಿ. ಸೊ ಅದು ಖುಷಿ ಆಯಿತು. ಅದ್ರ ಜೊತೆಗೆ ನಾವು ಹೆಂಗಿತ್ತು ಅಂದರೆ ನಮ್ಮ ಡಿ ವೈ ಎಸ್ ಪಿ ಸಾಹೇಬ್ರ ನೇತೃತ್ವ, ತುಂಬ ಜನ ಡಿ ವೈ ಎಸ್ ಪಿ ಸರ್ಗಳನ್ನ ನೋಡಿದ್ದೀನಿ ನನ್ನ ಸರ್ವೀಸಲ್ಲಿ. ನಮ್ಮ ಸರ್ ಹೆಂಗೆ ಅಂದರೆ, ಅವರು ನಾವು ಒಂದು ಪೊಲೀಸ್ ಇಲಾಖೆ ಅಂದರೆ ಒಂದು ಕುಟುಂಬ ಅಂತ ನೋಡ್ತಾರೆ. ಅವ್ರ ಜೊತೆ ಇರ್ತಕ್ಕಂಥ ನಮ್ಮನ್ನೆಲ್ಲ ಒಂದು ಫ್ಯಾಮಿಲಿ ಅಂತ ನೋಡ್ತಾರೆ, ಫ್ಯಾಮಿಲಿ ಥರ ಕರ್ಕೊಂಡು ಹೋಗ್ತಾರೆ. ಯಾರಿಗೆ ಏನೇ ತೊಂದರೆ ಆದರೂ ಸಹ ಅವರು ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡ್ತಾರೆ. ಸೊ ಅವರು ಅಷ್ಟು ನಮ್ಗೆ ಸಪೋರ್ಟ್ ಕೊಟ್ಟಿದ್ರಿಂದ ನಾವು ಅಷ್ಟೇ. ಈಗ ಬರೀ ಪಟ್ಟನಾಯಕನಹಳ್ಳಿ ಸ್ಟೇಷನ್ ಮಾತ್ರ ನಾನು ನೋಡಬೇಕು ಅಂತಿಲ್ಲ, ಶಿರಾದಲ್ಲಿ ಏನಾದರೂ ಆಯ್ತಾ, ಕಳ್ಳಂಬಳದಲ್ಲಿ ಏನಾದರೂ ಆಯ್ತಾ, ಮಧ್ಯರಾತ್ರಿ ಅನ್ನೋದಿಲ್ಲ. ಸರ್ ಫೋನ್ ಮಾಡಿದ ತಕ್ಷಣ ಎಲ್ಲರೂ, ನಾವೆಲ್ಲರೂ ಅಷ್ಟೇ, ಚಂದ್ರು, ರವೀಂದ್ರ, ನಾವು ಯಾವ ಸ್ಟೇಷನ್ ಏನೇ ಇಲ್ಲಿ ಸರ್ ಫೋನ್ ಮಾಡಿದ ತಕ್ಷಣ ಹೋಗ್ತಿದ್ವಿ. ಏ ಯಾಕಪ್ಪ ಇದು ನಮ್ಮ ಸ್ಟೇಷನ್ ಅಲ್ಲ, ಬೇರೆ ಸ್ಟೇಷನ್ ಅವ್ರು ಮಾಡ್ತಾರೆ ಅಂತ ಇಲ್ಲಿವರೆಗೂ ಯಾರೂ ಸಹ ನಮ್ಮ ಸಬ್ ಡಿವಿಷನಲ್ಲಿ ಆ ರೀತಿ ನಡ್ಕೊಂಡಿಲ್ಲ. ಪ್ರತಿಯೊಬ್ಬರು ಸಹ ಹೋಗಿ ನಿಂತ್ಕೊಂಡು ಕೆಲಸ ಮಾಡ್ತೀವಿ. ಯಾಕಂದ್ರೆ ನಮ್ಮ ಲೀಡರ್ಶಿಪ್ ಅಂದ್ರೆ ನಮ್ಮ ಮುಂದಾಳಿದ್ದಂತ ನಮ್ಮ ಸರ್ ಹಂಗಿದ್ರು. ಹಂಗಾಗಿ ನಾನು ಇಷ್ಟು ಏನ್ ನೀವೆಲ್ಲ ಹೊಗಳಿಕೆ ಹೇಳ್ತಿದ್ದೀರಾ, ಅದ್ರ ಕ್ರೆಡಿಟ್ ಎಲ್ಲ ನಾನು ನಮ್ಮ D Y S P sir Shekhar sir ಕೊಡ್ತೀನಿ. ಅವರ ಸಪೋರ್ಟಿಂದಲೇ ನಾನು ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯ. ಅದ್ರ ಜೊತೆಗೆ ಈಗ ನಮ್ಮ ಫ್ಯಾಮಿಲಿಲಿ ನಾನು ಮತ್ತೆ ಹಸ್ಬೆಂಡ್ ಇಬ್ರು ಹೊರಗಡೆ ಹೊರಗಡೆ ದುಡಿತಿದ್ದೀವಿ. ಇಬ್ಬರು ಮಕ್ಕಳಿದ್ದಾರೆ. ನಾನು ಇಷ್ಟು ಇಲ್ಲಿ ಫ್ರೀಯಾಗಿ ಕೆಲಸ ಮಾಡ್ತಿದ್ದೀನಿ, ನಾನು ಇಷ್ಟು ಆರಾಮಾಗಿದ್ದೀನಿ ಅಂದ್ರೆ ಅದಕ್ಕೆ ನಮ್ಮ ಮನೇಲಿ ನಮ್ಮ ಅತ್ತೆ ಮಾವ, ನಮ್ಮ ಅತ್ತೆ ಇಲ್ಲೇ ಇದ್ದಾರೆ, ಅವರು ನನ್ನ ಮಕ್ಕಳನ್ನ ನೋಡ್ಕೊಳ್ತಿರೋದ್ರಿಂದ ನನ್ಗೇನು ಟೆನ್ಷನ್ ಇಲ್ಲ. ಯಾಕಂದ್ರೆ ನನಗಿಂತ ಹೆಚ್ಚಾಗಿ ಪ್ರೀತಿ ಕೊಟ್ಟು ನೋಡ್ಕೊಳ್ತಿದ್ದಾರೆ. ತಾಯಿ ಇದೆ, ನಾನಿದ್ದೀನಿ, ಬಟ್ ಅದಕ್ಕಿಂತ ಹೆಚ್ಚಾಗಿ ನೋಡ್ಕೊಳ್ತಿದ್ದಾರೆ. ಹಾಗಾಗಿ ನಾವಿಲ್ಲಿ ಆರಾಮಾಗಿ ಯಾವುದೇ ಟೆನ್ಷನ್ ಇಲ್ದಿರ ಕೆಲಸ ಮಾಡೋದು. ಯಾಕಂದ್ರೆ ಹೆಣ್ಮಕ್ಳಿಗೆ ಕಷ್ಟ ಹೇಳ್ದಂಗೆ.
ಹೊರಗಡೆ ಬಂದು ನಮ್ಮದು ಬೆಳಗ್ಗೆ ಐದು ಗಂಟೆಯಿಂದ ಹತ್ತು ಗಂಟೆ, ಸಾರಿ, ಬೆಳಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆ ಕೆಲಸ ಅಲ್ಲ, ಬೆಳಗ್ಗೆ ಆಫೀಸ್ಗೆ ಹೋಗ್ತೀವಿ, ಆಫೀಸ್ ಮುಗಿಸಿ ಮನೆಗೆ ಹೋಗ್ತೀವಿ ಅನ್ನೋ ಕೆಲಸ ಪೊಲೀಸ್ ಇಲಾಖೆಯಲ್ಲಿ ಇಲ್ಲ. ಸೊ ಇಪ್ಪತ್ನಾಲ್ಕು ಗಂಟೆನೂ ಕೆಲಸ ಮಾಡ್ತೀವಿ ಅಂತ ನಾವು ಹೇಳಿ ಬಂದಿರ್ತೀವಿ. ಹಗಲು ರಾತ್ರಿ ಅಂದರೆ ನಾನು ಇಲ್ಲಿ ದುಡಿತಿದ್ದೀನಿ ಅಂದರೆ ನನ್ನ ಫ್ಯಾಮಿಲಿ ಸಪೋರ್ಟ್ ಇಂದಾನೆ. ಈ ಸಂದರ್ಭದಲ್ಲಿ ಅವ್ರಿಗೆ ನಾನು thank you ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಪಟ್ಟನಾಯಕನಹಳ್ಳಿ ಸ್ಟೇಷನ್ ಅವರು ಪ್ರತಿಯೊಬ್ಬರು ನನಗೆ ಆಫೀಸರ್ಗಿಂತ ಹೆಚ್ಚಾಗಿ ನಾವು ಫ್ಯಾಮಿಲಿ ಅಂತಲೇ ಇದ್ವಿ. ನಾವಿಲ್ಲಿ ನನ್ನ ಸಬ್ ಇನ್ಸ್ಪೆಕ್ಟ್ರು, ನೀವು ಎ ಎಸ್ ಐ, ನೀವು ಹೆಡ್ ಕಾನ್ಸ್ಟೇಬಲು, ಪಿ ಸಿ ಅನ್ನೋ ತಾರತಮ್ಯ ಯಾರೂ ಇಲ್ಲ. ಎಲ್ಲರೂ ಸಹ ಒಂದು ಫ್ಯಾಮಿಲಿ ಥರ ಇದ್ವಿ. ಹಾಗಾಗಿ ಇಲ್ಲಿವರೆಗೂ ಪಟ್ಟನಾಯಕನಹಳ್ಳಿ ಸ್ಟೇಷನಲ್ಲಿ ಏನೂ ತೊಂದರೆ ಆಗಿಲ್ಲ, ಚೆನ್ನಾಗಿ ನಡ್ಕೊಂಡು ಹೋಯ್ತು. ಈ ಸಂದರ್ಭದಲ್ಲಿ ನಾನು ನಮ್ಮ ನಂಜಾವಧೂತ ಸ್ವಾಮೀಜಿಗಳನ್ನ ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಸೊ ಅದು ಮಠದ್ದು ಅವ್ರದ್ದು ಬೇರೆ ಇರ್ಬೋದು, ಅದು ಕೋರ್ಟು ಆ ವಿಚಾರ ನಮಗೆ ಬೇಕಾಗಿಲ್ಲ. ಅದು ಅದು ಬಿಟ್ಟು ಅವಳು ಏನಾದ್ರು ಹೋದಾಗ ನಮ್ಗೆ ಒಳ್ಳೆ ಗೈಡೆನ್ಸ್ ಕೊಡ್ತಾಯಿದ್ರು ಮತ್ತು ಒಳ್ಳೆ ಮಾತು ಹೇಳ್ತಿದ್ರು. ಸೊ ಈ ಸಂದರ್ಭದಲ್ಲಿ ಅವ್ರನ್ನ ನೆನೆಸ್ಕೊಳ್ತೀನಿ. ಮತ್ತು ನಮ್ಮ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಸರ್ ಅವರು ನಮ್ಮ ಬ್ಯಾಚೆ. ಆ್ಯಕ್ಚುಲಿ ಹೇಳ್ದಂಗೆ ಸರ್ ಹೇಳ್ದಂಗೆ ನಮಗೆ ವೇಕೆನ್ಸಿ ಇಲ್ಲ ಅಂತ ಪ್ರಮೋಷನ್ ಲೇಟ್ ಆಯ್ತು ಅಷ್ಟೇ. ಮೆರಿಟ್ ವೈಸ್ ಕೊಡ್ತಾರೆ. ನಮ್ಮದು ನಾನ್ನೂರು ಜನ ಪಿ ಎಸ್ ಐಸ್ ಬ್ಯಾಚ್ ಇದೆ, ಅದರಲ್ಲಿ ಅವರು ಮುಂದೆ ಇದ್ದರು, ನಾವು ಹಿಂದೆ ಇದ್ದೀವಿ. ಹಾಗಾಗಿ ಅವ್ರ ಪ್ರಮೋಷನ್ ಆಯಿತು. ಇಲ್ಲಿವರೆಗೂ ಅವರು ನನಗೆ ಸೀನಿಯರ್ ಅಂತ ಅನಿಸೇ ಇಲ್ಲ. ಅಂದರೆ ಇನ್ಸ್ಪೆಕ್ಟ್ರು ನನಗಿಂತ ಒಂದು ರ್ಯಾಂಕ್ ಜಾಸ್ತಿ ಇದ್ದಾರೆ. ಒಳ್ಳೆ ಫ್ರೆಂಡ್ ಹತ್ರ ಕೆಲಸ ಮಾಡ್ದಂಗೆ ಫೀಲ್ ಆಯಿತು ಸರ್. ಯಾವತ್ತೂ ನನಗೆ ಹೈಯರ್ ಆಫೀಸರ್ ಅಂತ ಫೀಲ್ ಆಗಿಲ್ಲ. ಅವರು ಅಷ್ಟೇ, ಆರು ತಿಂಗಳಲ್ಲಿ ಏನಿತ್ತು ಪ್ರತಿಯೊಂದಕ್ಕೂ ಬರ್ತಿದ್ರು. ನಮ್ದೇನೇ ಪ್ರಾಬ್ಲಮ್ ಆಗಲಿ, ಯಾವುದೇ ಸ್ಟೇಷನ್, ಮೂರು ಸ್ಟೇಷನಲ್ಲಿ ಏನಾದ್ರು ಆಯಿತು ಅಂದರೆ ಹನ್ನೆರಡು ಗಂಟೆ ರಾತ್ರಿ ಆಗಲಿ ಬರೋರು. ಅವ್ರ ಡ್ರೈವರ್ಸು ತುಂಬ ಕಷ್ಟ ಆಗ್ತಿತ್ತು. ಮಧ್ಯರಾತ್ರಿ ಹನ್ನೆರಡು ಗಂಟೆ ಅಂದ್ರೂ ಸರ್ ಇಲ್ಲ ಸರ್ ನಾವು ನೋಡ್ಕೊಳ್ತೀವಿ ಬಿಡಿ ಅಂದ್ರು ಇಲ್ಲ ಬರ್ತೀನಿ, ಹನ್ನೆರಡು ಗಂಟೆ ರಾತ್ರಿ ಆದರೂ ಬರ್ತಿದ್ರು. ನಾವು ಸರ್ ಯಾಕೆ ಸರ್ ಹಿಂಗೆ ಮಾಡ್ತೀರಾ, ಅವ್ರು ನಿದ್ದೆ ಮಾಡಿ ನಾವು ಇದೀವಿ ನೋಡ್ಕೊಳ್ತೀವಿ ಅಂದ್ರು ಇಲ್ಲ, ಮುಂದೆ ನಿಂತ್ಕೊಂಡು ಅವರು ಸಬ್ ಇನ್ಸ್ಪೆಕ್ಟರ್ ಥರನೇ ಕೆಲಸ ಮಾಡಿದ್ದಾರೆ. ಅವ್ರು ಇನ್ಸ್ಪೆಕ್ಟರ್ ಅಂತ ಯಾವತ್ತೂ ತೋರಿಸ್ಕೊಂಡಿಲ್ಲ. ಮೂರು ಸ್ಟೇಷನ್ದು ವಾಕಿ ಒನ್ ಅವರೇ, ನಾವೆಲ್ಲ ವಾಕಿ ಟು, ಆ ರೀತಿ ಕೆಲಸ ಮಾಡಿದ್ದಾರೆ. ಸೊ ಇಷ್ಟೆಲ್ಲ ಮಾಡಲಿಕ್ಕೆ ನಿಮ್ಮ ಸಹಕಾರ ನನಗೆ ತುಂಬಾ ಮುಖ್ಯವಾಗಿತ್ತು. ಈ ಸಂದರ್ಭದಲ್ಲಿ ಎಲ್ರಿಗೂ ಸಹ ನಮ್ಮ ಪಟ್ನಾಯಕನಹಳ್ಳಿಲಿರ್ತಕ್ಕಂಥ ನೂರ ನಾಲ್ಕು ಹಳ್ಳಿ ಏನ್ ಬರುತ್ತೆ, ನೂರ ನಾಲ್ಕು ಹಳ್ಳಿಯ ಪ್ರತಿಯೊಬ್ಬರಿಗೂ, ಪ್ರತಿ ಮಹಿಳೆ, ಪುರುಷ, ಮಕ್ಕಳು ಎಲ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಯಾವ ವರ್ಷನೂ ಇಷ್ಟು ಎಮೋಷ್ನಲ್ ಆಗಿರ್ಲಿಲ್ಲ, ಈ ಸರ್ತಿ ಎಮೋಷ್ನಲ್ ಆಗಿ ಹೋಗ್ತಾ ಇದ್ದೀನಿ. ಯಾಕಂದ್ರೆ ಮೂರು ವರ್ಷ ಅಂದ್ರೆ ಒಡನಾಟ ಜಾಸ್ತಿ ಇರುತ್ತೆ, ಒಂದು ವರ್ಷದಲ್ಲಿ ಏನು ಗೊತ್ತಾಗ್ತಿಲ್ಲ, ಹೋಗ್ಬಿಡ್ತಿದ್ವಿ. ಪ್ರತಿಯೊಬ್ರು ಇಲ್ಲಿ ಬಂದಿರ್ತಕ್ಕಂಥ ಎಲ್ರಿಗೂ ಸಹ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ನಮ್ಮ ಸ್ಟಾಫ್ಗೆ, ಎ ಎಸ್ ಐ ತಿಪ್ಪಣ್ಣ ಅವರು ಹೆಂಗೆ ಅಂದ್ರೆ ಇದಾರ, ಓಕೆ ತಿಪ್ಪಣ್ಣ, ಅದು ಕಮ್ಯುನಿಟಿ ಬಗ್ಗೆ ಮಾತಾಡ್ತಿಲ್ಲ, ಬಟ್ ನಮ್ಗೇನಂದ್ರೆ ಇಲ್ಲಿ ನಾನು ನೋಡಿದ್ದು ಗೊಲ್ಲರ ಬಗ್ಗೆ ನನ್ಗೆ ಗೊತ್ತಿಲ್ಲ ಆಕ್ಚುಲಿ, ಅವ್ರು ಯಾವತ್ತೂ ಒಡನಾಟ ಇಲ್ಲ, ತುಂಬಾ ರಫು ಗೊಲ್ಲರು. ಹೆಂಗೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ರಫು, ತಲೆಗಳು ಹೊಡೆದಾಡ್ಕೊಂಡು ಬರ್ತಾರೆ, ಸಣ್ಣ ವಿಚಾರ ಇರುತ್ತೆ, ತಲೆಗಳು ಹೊಡೆದಾಡ್ಕೊಂಡ್ ಬರ್ತಾರೆ. ಅವ್ರನ್ನ ನಾನು ಕೂತ್ಕೊಂಡು ಮಾತಾಡೋಕೆ ಸಾಧ್ಯನೇ ಆಗ್ತಿರ್ಲಿಲ್ಲ, ಎಷ್ಟು ಕನ್ವಿನ್ಸ್ ಮಾಡಿದ್ರು ಸಮಾಧಾನ ಆಗ್ತಿರ್ಲಿಲ್ಲ. ಅವ್ರನ್ನ ಬಿಡ್ತೀವಿ, ತಿಪ್ಪಣ್ಣ ನಿಮ್ಮವ್ರು ಹೋಗ್ರಿ ಅಂತ, ಏ ಮಾಮ ಯಾಮ ಅನ್ಕೊಂಡು ಐದು ನಿಮಿಷ ಸರಿ ಮಾಡಿ, ಹೆಂಗ್ ಮಾಡಿದ್ರಿ ತಿಪ್ಪಣ್ಣ, ಹಂಗೆ ಮೇಡಮ್ ಬಿಡಿ, ಅದೇನ್ ಹೇಳ್ರಿ ನಮಗೂ ಹೇಳ್ಕೊಡ್ರಿ, ನೆಕ್ಸ್ಟ್ ನಮ್ಗೆ ಎಲ್ಲಾರು ಫ್ಯೂಚರಲ್ಲಿ ಗೊಲ್ಲರು ಸಿಕ್ಕರೆ ಅವ್ರನ್ನ ಸಮಾಧಾನ ಮಾಡಕ್ ನಮಗೂ ಬೇಕಾಗುತ್ತೆ, ಹೇಳ್ಕೊಡ್ಲಿಲ್ಲ. ಬಟ್ ಅವ್ರು ತಲೆ ಹೊಡ್ಕೊಂಬಂದ್ರು ರಾಜ ಆಗ್ಬಿಡೋರು. ಅದು ಹೆಂಗೆ ಅಂತ ಗೊತ್ತಿಲ್ಲ. ಇಲ್ಲಿ ಬಂದು ತಲೆ ಹೊಡ್ಕೊಂಡು ಕೇಸೇ ಆಗ್ಬೇಕು ಅಂತ ಬಂದರೆ ಐದು ನಿಮಿಷದಲ್ಲಿ ನಮ್ ಕೇಸೇ ಬೇಡ ಅಂತ ಅವ್ರವರೇ ಚೆನ್ನಾಗಿ ಹೋಗ್ಬಿಡೋರು. ಸೊ ಎಷ್ಟು ಹೊರಟ್ರು ಅಷ್ಟು ಮುಗ್ದ್ರು. ಸೊ ಅವರ ಪೂರ್ತಿ ಆ ಕೇಸಸ್ಸಲ್ಲೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಮಗೆ ಬಂದಾಗಿಂದ, ಈ ಸ್ಟೇಷನ್ಗೆ ಬಂದಾಗಿಂದನೂ ನನ್ನ ಜೊತೆ ಒಂದು ರೈಟ್ ಹ್ಯಾಂಡ್ ಆಗಿ ನಿಂತ್ಕೊಂಡಿದ್ದಾರೆ. ಅವ್ರಿಗೂ thank you ಹೇಳ್ತೀನಿ. ನಮ್ಮ ಎಸ್ ಎ ಶ್ರೀನಿವಾಸ್ ಅವರು, ಅವರು ಅಷ್ಟೇ ಈಗ ರೀಸೆಂಟಾಗಿ ಬಂದರು ಸಹ ಪ್ರತಿಯೊಂದಕ್ಕೂ ನಮ್ಮ ಜೊತೆ ನಿಂತ್ಕೊಂಡ್ರು. ಮತ್ತು ನಮ್ಮ ಯಲ್ಲಪ್ಪ ಅವರು, ಅವರಿಲ್ಲ ಈಗ ಈ ಈ ಸನ್ನಿವೇಶದಲ್ಲಿ ಅವ್ರು ನೆನೆಸ್ಕೊಳ್ತೀನಿ. ಅವ್ರಿಗೆ ಇಂಡೋರ್ ಸ್ವಲ್ಪ ಬರಲ್ಲ ಅಂದ್ರೂ ಔಟ್ಡೋರಲ್ಲಿ ಅವ್ರನ್ನ ಮೀರ್ಸೋರಿಲ್ಲ. ಯಾವ್ದು ರಾಜಸ್ಥಾನಕ್ಕೆ ಹೋಗ್ಬೇಕಾ, ಒರಿಸ್ಸಾಗೆ ಹೋಗ್ಬೇಕಾ, ಮೈಸೂರಿಗೆ ಹೋಗ್ಬೇಕಾ, ಮಂಡ್ಯ ಹೋಗ್ಬೇಕಾ, ಇಲ್ಲ ಅಂತ ಹೇಳಿದ್ದೇ ಇಲ್ಲ ಹೋಗೋರು. ಮತ್ತು ನಮ್ಮ ಇವರು ನರಸಿಂಹಮೂರ್ತಿ ಅವರು, ಅವರು ಸಹ ಒಳ್ಳೆ ಕೆಲಸಗಾರರು. ಯಾವುದೇ ಕಂಪ್ಲೇಂಟ್ ಬಂದರೂ ಸಹ ಅವರು ನೀಟಾಗೆ ಹೇಳ್ತಾರೆ, ಮಾತಾಡ್ತಾರೆ. ಮೇಯ್ನ್ ಇಲ್ಲಿ ಏನೇ ಅಂದರೆ ಮಾತಾಡಬೇಕು. ಈಗ ಆಚಾರ್ಯ ಹೇಳ್ದಂಗೆ ಅವ್ರೇನೋ ಗಲಾಟೆ ಮಾಡ್ಕೊಂಡು ಏನೋ ವಿಚಾರದಲ್ಲಿ ಬಂದಿರ್ತಾರೆ, ಅವ್ರನ್ನ ಕೂರಿಸಿ ಒಂದೆರಡು ನಿಮಿಷ ಅವ್ರ ಕಷ್ಟ ಏನು ಅಂತ ಕೇಳ್ಬಿಟ್ರೆ ಅಲ್ಲೇ ಅರ್ಧ ಸಮಾಧಾನ ಆಗೋಗ್ತಾರೆ, ಮತ್ತು ಅಲ್ಲೇ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆಗೋಗುತ್ತೆ. ಸೊ ಆ ರೀತಿ ಪ್ರತಿಯೊಬ್ಬರು ಇದು ಮಾಡ್ತಿದ್ರು. ನಮ್ಮ I O student Ramakrishnappa ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಹಿರಿಯರು ಮುಂದೆ ಇದೇ ರೀತಿ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಲಿ. ನೆಕ್ಸ್ಟ್ ಏನಾದರೂ ಬಂದರೆ ನಾವು ನಮ್ಗೆ ಕರ್ಕೊಳ್ತೀವಿ ಅವ್ರನ್ನ, ಎಲ್ಲಿರ್ತೀವೋ ಅಲ್ಲಿಗೆ, ಇದೇ ಜಿಲ್ಲೆಗೆ ಬಂದರೆ. ಮತ್ತು ಆನಂದು ಸೆಷನ್ ಕೋರ್ಟ್ ಮಾಡ್ತಾರೆ, ಅವರು ಅಷ್ಟೇ. ಮತ್ತು ಈ ಸಂದರ್ಭದಲ್ಲಿ ನಾನು ಗುಂಡಾನಾಯಕಿಗೆ ಇದು ಅಪ್ರಿಷಿಯೇಷನ್ ಮಾಡ್ತೀನಿ. ಹೆಂಗೆ ಅಂದರೆ ಸರ್, ಹೆಡ್ ಕ್ವಾರ್ಟ್ರಲ್ಲಿ ಇರೋರಿಗೆ ಒಂಥರ ಪನಿಷ್ಮೆಂಟ್ ಸರ್. ಈಗ ಶಿರಾಯಿಂದ ಓಡಾಡೋರು ಹೊರಟೋಗ್ಬಿಡ್ತಾರೆ, ನಾವು ಕರ್ಸೋಕ್ಕಾಗಲ್ಲ. ಎಮರ್ಜೆನ್ಸಿ ಇದ್ದಾಗ ಹೆಡ್ ಕ್ವಾರ್ಟ್ರಲ್ಲಿ ಯಾರಾದ್ರು ಕರೀರಿ ಅಂತೀವಿ. ಯಾವಾಗ ಯಾವ ಒಂದು ದಿವಸನೂ ಇಲ್ಲ ಅಂತ ಹೇಳಿಲ್ಲ ಸರ್. ಯಾವಾಗ ಕರೆದ್ರು ಮಧ್ಯರಾತ್ರಿ ಕರೀಲಿ, ಬೆಳಗ್ಗೆ ಕರೀಲಿ, ಈಗ ರಾತ್ರಿ ಬಂದು ಹನ್ನೆರಡು ಗಂಟೆಗೆ ಮಲಗಿರ್ತಾರೆ, ಮತ್ತೆ ಐದು ಗಂಟೆಗೆ ಹೋಗಪ್ಪ ಅಂದ್ರೆ ಒಂದು ದಿವಸನೂ ಇಲ್ಲ ಮೇಡಮ್ ನಾನು ಹೋಗಲ್ಲ ಅಂತ ಹೇಳಿಲ್ಲ, ಹೋಗಿದ್ದಾರೆ ಸರ್. ಆ ಹುಡುಗ ಅಂತೂ ತುಂಬಾ ಆಕ್ಟಿವ್ ಇದ್ದಾರೆ, ಒಂದು ದಿವಸ ಇಲ್ಲ ಅಂದಿಲ್ಲ. ಏನೇ ಕೆಲಸ ಇರಲಿ ಡಬಲ್ ಡ್ಯೂಟಿ ಆದ್ರೂ ಮಾಡ್ತಾರೆ ಸರ್. ಇದೇ ಮುಂದುವರ್ಸ್ಕೊಂಡು ಹೋಗಿ ಗುಂಡನಾಯಕ್, ಒಳ್ಳೇದಾಗ್ಲಿ ನಿಮಗೆ. ಅದ್ರ ಜೊತೆಗೆ ಇನ್ನು ನಮ್ಮ ಗಿರೀಶ್ ಹಿಂದೆ ರೈಟರ್ ಇದ್ರು, ಈಗ ಜನರಲ್ ಡ್ಯೂಟಿ ಮಾಡ್ತಿದ್ದಾರೆ ಅವ್ರ ವೈಯಕ್ತಿಕ ಕಾರಣದಿಂದ. ಅವರು ಅಷ್ಟೇ ತುಂಬ ಸಹಕಾರ ಕೊಟ್ಟಿದ್ದಾರೆ. ಮತ್ತು ನಮ್ಮ ಇವರು ಶಿವಕುಮಾರ್ ಒ ಪಿ ಇನ್ಚಾರ್ಜ್ ಇದ್ದಾರೆ, ಅವ್ರು ಇಲ್ಲ ಇಲ್ಲಿ, ಅವ್ರನ್ನೂ ನೆನೆಸ್ಕೊಬೇಕು, ಒಳ್ಳೆ ಕೆಲಸ ಮಾಡ್ಕೊಂಡು ಹೋದ್ರು ಅವರು. ಮತ್ತು ನಮ್ಮ ಕಿರಣ್ ಮತ್ತು ಪ್ರಸಾದ್ ನಮ್ಮ ಇನ್ಸ್ಪೆಕ್ಟರ್ ಆಫೀಸಲ್ಲಿ ಇದ್ರು ಸಹ, ನಮ್ಗೇನೇ ನಮ್ಮ ಸ್ಟೇಷನ್ ಇದ್ರು ಸಹ ಹೇಳ್ತಿದ್ರು ಮೇಡಮ್ ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂತ. ಅವ್ರಿಗೂ ಸಹ ನಾನು ಧನ್ಯವಾದಗಳು ಹೇಳ್ತೀನಿ. ಮತ್ತು ನಮ್ಮ ಇವರು ರಂಗರಾಜು ಅವರು ಇಲ್ಲೇ ಇರಬೇಕು, ಅವರು ಅಷ್ಟೇ ಮುಂಚೆ I M ಮಾಡ್ತಿದ್ರು, ಆಮೇಲೆ ಜನರಲ್ ಡ್ಯೂಟಿ ಬಂದರು, ತುಂಬ ಒಳ್ಳೆ ಕೆಲಸಗಾರರು. ಅವ್ರು ಹೆಂಗೆ ಅಂದರೆ ಒಂದೇನಾದ್ರೂ ಕೆಲಸ ಹೇಳಿದ್ರೆ ಅದನ್ನ ಮುಗಿಸೋವರೆಗೂ ಮನೆಗೆ ಹೋಗ್ತಿರ್ಲಿಲ್ಲ. ಈಗ ನೈಟ್ ಮಾಡಿರ್ತಾರೆ, ಬೆಳಗ್ಗೆ ಸಿಚುವೇಶನ್ ಹೇಳ್ತಾರೆ, ಏನೋ ಒಂದು ಇನ್ಸಿಡೆಂಟ್ ಆಗಿರುತ್ತೆ, ನನ್ಗೆ ಆ ಇನ್ಸಿಡೆಂಟ್ ಪೂರ್ತಿ ಮಾಹಿತಿ ಬೇಕು, ಆ ಗಾಡಿ ಬೇಕು ಅಂತಂದರೆ ಸೀದಾ ಹೋಗಿ ಆ ಊರಿಗೆ ಹೋಗಿ ಆ ಕೆಲಸ ಮಾಡ್ಕೊಂಬಂದು ನನಗೆ ವರದಿ ಒಪ್ಸ್ಬಿಟ್ಟು ಮತ್ತೆ ರೆಸ್ಟ್ಗೆ ಹೋಗೋರು. ಏ ಬಿಡು ಮತ್ತೆ ಸಾಯಂಕಾಲ ಬಂದು ನೋಡೋಣ, ನಾನು ನೆಗ್ಲೆಕ್ಟ್ ಇಲ್ಲ. ಅವರು ಸಹ ಒಳ್ಳೆ ಕೆಲಸಗಾರರು. ಮತ್ತು ಕಾಂತರಾಜು ಅವರು ಅಷ್ಟೇ ಒಳ್ಳೆ ಕೆಲಸಗಾರರು ಇದ್ದಾರೆ, ಇಲ್ಲ ಇಲ್ಲಿ ಬಂದಿಲ್ಲ. ಸೊ ಅದೇ ರೀತಿ ನಮ್ಮ ಮಂಜು ಅಸಿಸ್ಟೆಂಟ್ ರೈಟ್ರು ಮತ್ತು ರಾಮಚಂದ್ರ ನಾಯ್ಕ ಟ್ರಾನ್ಸ್ಫರ್ ಆಗಿದ್ದಾರೆ, ಅವರು ಸಹ ಒಳ್ಳೆ ಕೆಲಸಗಾರರಿದ್ದಾರೆ. ಒನ್ ಏಯ್ಟಿ ಫೋರು ನಟರಾಜು, ಆ ಹುಡುಗನೂ ಅಷ್ಟೇ, ಒಂದು ದಿವಸ ಇಲ್ಲ ಅಂದಿಲ್ಲ. ಅವ್ನ ಕಷ್ಟ ಹೋಗಿ ಆಚಾರ ಹತ್ರ ಹೇಳ್ಕೊಂಡು ನನ್ನ ಹತ್ರ ಹೇಳ್ತಿರ್ಲಿಲ್ಲ, ಬಟ್ ನಾನು ಹೇಳಿದ ಕೆಲಸ ಎಲ್ಲ ಮಾಡೋರು. ಮತ್ತು ನಮ್ಮ ಗಣೇಶ ಆಚಾರ ಇಲ್ಲದೆ ಇರೋ ಟೈಮಲ್ಲಿ ಎಸ್ ಬಿ ಕರ್ತವ್ಯ ನಿರ್ವಹಿಸ್ತಿದ್ದ. ಕಷ್ಟ ಆಗ್ತಿತ್ತು ಅವ್ನಿಗೊಂದು ಮೇಡ್ ಮಾಡಲ್ಲ ಅಂತಿದ್ದ, ಬಟ್ ಎಲ್ಲರ ಸಹಕಾರದಿಂದ ಮಾಡ್ದ. ಅವನು ಅಷ್ಟೇ, ಏನಾದರೂ ಹೇಳಿದ್ರೆ ನಾನು ಬೈದರೆ ನನ್ನ ಹತ್ರ ಹೇಳ್ಕೊಳ್ತಿರ್ಲಿಲ್ಲ, ಹೋಗಿ ಆಚಾರ ಹತ್ರ ಹೇಳ್ಕೊಡೋರು. ಹೆಂಗೆ ಅಂದರೆ ಒಂಥರ ಮನೇಲಿ ಅಪ್ಪ ಬೈದರೆ ಅಮ್ಮ ಹತ್ರ ಹೋಗಿ ಹೆಂಗೆ ದೂರ ಇಡ್ತಾರೋ ಹಂಗಾಗ್ಬಿಟ್ಟಿತ್ತು. ನಾನೇನೇ ಬೈದ್ರು ಹೋಗಿ ಆಚಾರ ಹತ್ರ ಹೇಳೋದು, ನನ್ನ ಹತ್ರ ಏನು ಹೇಳ್ಕೊಡ್ತಾನೆ ಇಲ್ಲ, ಬೈಸ್ಕೊಂಡು ಹೋಗ್ಬಿಡೋರು. ಅವ್ರ ಹತ್ರ ಹೋಗಿ ಹಿಂಗಂದ್ರು ಸರ್ ಮೇಡಮ್ ಹಿಂಗಂದ್ರು. ಆಮೇಲೆ ಅವರು ಇಲ್ಲ ಮೇಡಮ್ ಈ ವಿಚಾರಕ್ಕೆ ಹಿಂಗಂದಿರೋದು, ಈ ರೀತಿ ಸಿ ಇದಿತ್ತು, ಅವ್ರಿಗೆ ಹೈಯರ್ ಆಫೀಸರ್ ಪ್ರೆಷರ್ ಇತ್ತು ಅಂತ ಸುಮ್ಮನೆ ಆಗೋರು. ನನ್ನ ಹತ್ರ ಹೇಳ್ಕೊಂಡಿದ್ದೆ ಇಲ್ಲ ಪಾಪ, ಅಷ್ಟೊಂದು ಹೆದರಿಕೆನೋ ಏನೋ ಗೊತ್ತಿಲ್ಲ. ಹಾಗಾಗಿ ಮತ್ತು ನಮ್ಮ ಲೇಡಿ ಸ್ಟಾಫ್ ಹೇಳಬೇಕು ಅಂದರೆ ನಮ್ಮ ರಾಧಿಕಾ, ಜ್ಯೋತಿ ಮತ್ತು ಆಶಾರಾಣಿ ಮೂರು ಜನ ಸಹ ಹಿಂದೆ ಇದ್ದಂಥ ಜಾನಕಿ ಮತ್ತು ರೇಣುಕಾ ಇಷ್ಟು ಜನ ಇಲ್ಲಿದ್ದರು. ಇಲ್ಲಿ ಇವರು ಅಷ್ಟೇ, ಯಾವತ್ತೂ ಸಹ ನಾವು ಸರ್ ಹೇಳ್ದಂಗೆ ನಾವು ಲೇಡೀಸು ನಾವು ಈ ಕೆಲಸ ಮಾಡಲ್ಲ ಅಂತ ಹೇಳಿದ್ದಿಲ್ಲ. ಅವ್ರಿಗೆ ನಾನು ಎಲೆಕ್ಷನ್ ಟೈಮಲ್ಲಿ check board check post duty ಮಾಡಿಸಿದ್ದೀನಿ, ಮತ್ತು ಹೊರಗಡೆ ಡ್ಯೂಟಿ ಕಳಿಸಿದ್ದೀನಿ, ನೈಟ್ ಒಂದು ಮಾಡಿಸಿಲ್ಲ ಬಿಟ್ಟರೆ ಎಲ್ಲ ಕೆಲಸ ಮಾಡಿದ್ದಾರೆ. ಅವ್ರು ಯಾರಿಗೂ ಕಮ್ಮಿ ಇಲ್ಲ ಅನ್ನೋ ರೀತಿ ಕೆಲಸ ಮಾಡಿದ್ದಾರೆ. ಯಾವ ಸ್ಟೇಷನಲ್ಲೂ ಚೆಕ್ ಪೋಸ್ಟ್ ಹಾಕಿರಲಿಲ್ಲ ಎಲೆಕ್ಷನಲ್ಲಿ, ಬಟ್ ನಮ್ಮಲ್ಲಿ ಮಾಡಿದ್ರು ಅವರು. ಇಲ್ಲ ಅಂತ ಹೇಳಿಲ್ಲ, ಮೇಡಮ್ ನಾವು ಹೋಗಲ್ಲ ಅಂತ ಒಂದು ಮಾತಂದಿಲ್ಲ, ಹೋಗಿ ಕೆಲಸ ಮಾಡಿದ್ದಾರೆ. ಎಲ್ಲ ಒಳ್ಳೆ ಕೆಲಸಗಾರರಿದ್ದಾರೆ. ಸೊ ಅವ್ರಿಗೂ ಒಳ್ಳೇದಾಗಲಿ. ನಮ್ಮ ಇ ಆರ್ ಎಸ್ ಎಸ್ ಮಂಜು ಮತ್ತು ರೇವಣ್ಣ ಮುಂಚೆ ಸ್ಟಾರ್ಟಿಂಗ್ ಬರೋಕ್ಕೆ ಮುಂಚೆ ಇಲ್ಲಿ ಇದ್ರಂತೆ, ನಾನು ಬಂದಾಗಿರ್ಲಿಲ್ಲ. ಆಮೇಲೆ ಈಗ ಬಂದು ಒಳ್ಳೆ ಕೆಲಸಗಾರರು ಸರ್ ಅವರು ಅಷ್ಟೇ. ರೇವಣ್ಣ ಇಲ್ಲಿ ಎಷ್ಟೋ ವಾರೆಂಟ್ ಪೆಂಡಿಂಗ್ ಇದ್ವು ಸರ್, ರೇವಣ್ಣ ಬಂದಮೇಲೆ ಎಲ್ಲ ಕ್ಲಿಯರ್ ಆಗಿದೆ, ಅವರು ಒಳ್ಳೆ ಕೆಲಸಗಾರರಿದ್ದಾರೆ. ಸೊ ಅದಕ್ಕಿಂತ ಹೆಚ್ಚಾಗಿ ನನ್ನ ಜೊತೆ ಒಂದೂವರೆ ವರ್ಷ ಕಾಲ ಕೆಲಸ ಮಾಡಿದ್ದು ನಮ್ಮ ಸುಹೇಲ್ ಅವರು. ಅವ್ರ ಬಗ್ಗೆ ಹೇಳಲೇಬೇಕು. ಅವ್ರಿಗೆ ಪ್ರಮೋಷನ್ ಆಗಿ ಇಲ್ಲಿಗೆ ಬಂದಾಗ ವಾಕಿಟು ಆಗಿ ಬಂದರು. ಅವರು ಇನ್ಸ್ಪೆಕ್ಟರ್ ಆಫೀಸ್ ಹದಿನೈದು ವರ್ಷ ಇವು ಕೆಲಸ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಒಳ್ಳೆ ನಾಲೆಜಬಲ್ ಪರ್ಸನ್ ಇದ್ದಾರೆ ಅವರು. ತನಿಖೆ ಬಗ್ಗೆ ಅವರಲ್ಲಿ ತುಂಬ ಜ್ಞಾನ ಇದೆ. ಸೊ ಏನೇ ಕೇಸಾಗಲಿ ಯಾವುದೇ ಆಗಲಿ ನಾನು ಅವ್ರನ್ನೇ ಸಜೆಷನ್ ಕೇಳ್ತಿದ್ದು. ನಾನು ವಾಕಿ ಒನ್ನು, ಅವರು ವಾಕಿ ಟು, ನಾನು ಯಾಕಪ್ಪ ಆ ಥರ ಇಲ್ಲ. ಹೆಂಗಿದೆ ಅಂದರೆ ಅವರು ನಮ್ಮ ಎಲ್ಡರ್ ಬ್ರದರ್ ಥರ ಇದ್ದರು. ಪ್ರತಿಯೊಂದು ಕೇಸಲ್ಲೂ ಸಹ ನನಗೆ ಗೈಡ್ ಮಾಡಿದ್ದಾರೆ, ಮೇಡಮ್ ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ. ಎಷ್ಟೋ ಕೆಲಸಗಳಲ್ಲೂ ಸಹ ನನಗೆ ಬಲಗೈಯಾಗಿ ನಿಂತ್ಕೊಂಡಿದ್ದಾರೆ ಅವರು. ಈ ಸಮಯದಲ್ಲಿ ತುಂಬ thank you ಹೇಳ್ತೀನಿ ಸುಹೇಲ್ ಅವರೇ. ಯಾಕಂದರೆ ಸಾರಿ, ಅವರು ಅಷ್ಟು ವಯಸ್ಸಾಗಿದೆ, ಏಜ್ ಆಗಿದ್ರು ಸಹ ರಾತ್ರಿ ಹಗಲು ಒಂದಿನ ನನ್ನ ಜೊತೆ ನಿಂತ್ಕೊಂಡು ಕೆಲಸ ಮಾಡಿದ್ದಾರೆ. ಎಷ್ಟೋ ಕಡೆ ನೋಡ್ತೀವಿ, ನನಗೆ ವಯಸ್ಸಾಗಿದೆ, ಆರೋಗ್ಯ ಸರಿ ಇಲ್ಲ, ನನಗೆ ಏಜ್ ಆಗಿದೆ, ಆಗಲ್ಲ ಮೇಡಮ್ ಅಂತ ಎಷ್ಟೋ ಕಡೆ ನೋಡಿದೀವಿ. ಬಟ್ ಒಂದು ದಿವಸ ಅವರು ಅವರ ವಯಸ್ಸನ್ನ ಅವರ ಆರೋಗ್ಯನ ಎಕ್ಸ್ಕ್ಯೂಸ್ ತಗೊಂಡಿಲ್ಲ ಅವರು. ಎಷ್ಟೋ ಸತಿ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಆದರೂ ನಮ್ಮ ಜೊತೆ ನಿಂತ್ಕೊಳ್ತಾರೆ. ಆ ಥರ ಕೆಲಸ ಮಾಡೋರು ಇಲಾಖೆಗೆ ಬೇಕು. ಖಂಡಿತವಾಗ್ಲೂ ಒಳ್ಳೇದಾಗಲಿ ಸುಹೇಲ್ ಅವರೇ ನಿಮಗೆ.
ಸೊ ಇದ್ರ ಜೊತೆ ಇಲ್ಲಿ ಸಹಕಾರ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. Thank you so much. Sorry, ಇರ್ಲಿ, ಈಗ ಪ್ರೀತಿ ಮನಸ್ಸಲ್ಲಿರ್ಬೇಕಂತೆ ಅಲ್ವಾ? ಹಂಗೆ ಖಂಡಿತವಾಗ್ಲೂ ಅದು ಹೇಳಲೇಬೇಕು. ನಾನು ಇಷ್ಟು ಇಲ್ಲಿ ಇಷ್ಟೆಲ್ಲ ಮಾತಾಡಿ ಇಷ್ಟೆಲ್ಲ ಯಶಸ್ವಿ ಆಗಿರೋದಕ್ಕೆ ಪ್ರತಿಯೊಂದಕ್ಕೂ ಕಾರಣ ನನ್ನ ಆಚಾರ ಅಂತ ಹೇಳ್ತೀನಿ. ಯಾಕಂದ್ರೆ ಅವರು ಮುಂಚೆಯಿಂದ ಇಲ್ಲಿದ್ದಾರೆ, ಪ್ರತಿ ಹಳ್ಳಿಲಿ ಯಾರಿದ್ದಾರೆ, ಏನಿದ್ದಾರೆ, ಯಾರು ಲೀಡರ್ ಇದ್ದಾರೆ, ಯಾರಿದ್ದಾರೆ ಪ್ರತಿಯೊಂದು ಗೊತ್ತು, ಪ್ರತಿಯೊಂದು ಹಳ್ಳಿಲೂ ಮಾಹಿತಿ ಗೊತ್ತು. ಅವರಿಂದ ಟ್ರಾನ್ಸ್ಫರ್ ಆಗಿ ಹೋದಾಗ್ಲೂ ಸಹ ನಾನು ತುಂಬಾ ಸರ್ತಿ ಫೋನ್ ಮಾಡಿದ್ದೀನಿ. ಯಾಕಂದ್ರೆ ಪ್ರತಿ ಹಳ್ಳಿಲೂ ಕಾಂಟ್ಯಾಕ್ಟ್ ಇದೆ ಅವ್ರಿಗೆ, irrespective of political parties, caste, ಎಲ್ಲಾರ್ದು ಮಾಹಿತಿ ಇದೆ. ಏನೇ ಒಂದು ಕಂಪ್ಲೇಂಟ್ ಬಂತು ಅಂದ್ರೆ ಯಾರಿಗೆ ಫೋನ್ ಮಾಡಬೇಕು? ನನಗಷ್ಟು ಒಡನಾಟ ಇಲ್ಲ ಪಬ್ಲಿಕ್ ಜೊತೆ, ಅಂದ್ರೆ ಯಾರು ಅಷ್ಟೇ ಬರಲ್ಲ ಅಷ್ಟು. ಎಲ್ಲಾರು ಬಂದವ್ರು ಏನ್ ಮಾಡ್ತಾರೆ, ಹೊರಗಡೆ ನಮ್ಮ ತಿಪ್ಪಣ್ಣನೋ ನಮ್ಮ ಶ್ರೀನಿವಾಸ್ಗೋ ಆನಂದ್ಗೋ ಆಚಾರ್ಗೋ ಮಾತಾಡ್ಸ್ಕೊಂಡು ಆಮೇಲೆ ನನ್ನ ಹತ್ರ ಬರ್ತಾರೆ. ಡೈರೆಕ್ಟ್ ಆಗಿ ಬರೋದು ತುಂಬಾ ಕಮ್ಮಿ. ಸೊ ಹಂಗಾಗಿ ಈ ರೀತಿ ಒಂದು ಪ್ರಾಬ್ಲಮ್ ಬಂದಿದೆ ಏನು ಅಂದಾಗ, ಯಾವ ಊರು ಮೇಡಮ್? ಈ ಊರು. ಇಲ್ಲಿಂದವ್ರು ಮಾಡಿದ್ರೆ ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಇಂಥವ್ರು ಹಿಡಿದ್ರೆ ಇಂಥ ಕೆಲಸ ಆಗುತ್ತೆ. ನೆನ್ನೆನೂ ಸಹ ನಾನು ರಿಲೀವ್ ಆಗಿದ್ದೀನಿ, ದೊಡ್ಡಬಾಣ್ಗೆರೆಗೆ ಅನ್ಸುತ್ತೆ ಒಂದು ಮರ್ಡರ್ ಆಗಿದೆ ಅಜ್ಜಿದು. ಅದರಲ್ಲಿ ಯಾರು ಹಿಡಿದ್ರೆ ಏನ್ ಕೆಲಸ ಆಗುತ್ತೆ, ಎಲ್ಲಿ ಮಾಹಿತಿ ತೆಗಿಬೇಕು, ಪ್ರತಿಯೊಂದು ಗೊತ್ತಿದೆ. ಯಾಕಂದ್ರೆ ಆ ರೀತಿ ಒಡನಾಟ ಇರೋದ್ರಿಂದನೇ ಹೇಳ್ಕೊಳ್ತಾರೆ. ಈಗ ಊರಲ್ಲಿ ಏನಾಯ್ತು ಅಂದಾಗ ಪರಿಚಯ ಇದ್ದಿದ್ದಕ್ಕೆ ಬಂದು ಹೇಳ್ಕೊಂಡಿದ್ದಾರೆ. ಈಗ ಸಡನ್ ಆಗಿ ಹೋಗಿ ನಾನು ಹೋಗಿ ನಿಮ್ಮನ್ನ ಏನಾದ್ರು ಕೇಳಿದ್ರೆ ನೀವು ಹೇಳ್ತೀರಾ, ಯಾಕಪ್ಪ ಪೊಲೀಸರು ಸವಾಸ ಬೇಡ, ನಾವು ಕೋರ್ಟ್ಗೆಲ್ಲ ಹೋಗ್ಬೇಕು ಅಂತ ಹಿಂಜರಿತೀರಾ. ಅದೇ ಆಚಾರು ನಿಮ್ ಜೊತೆ ಫ್ರೆಂಡ್ ಆಗಿದ್ದಾಗ ನನಗೆ ಹೇಳ್ದಕ್ಕಂಥದ್ದು ಬೇರೆಯವ್ರಿಗೆ ಹೇಳ್ತಾ ಇರಕ್ಕಂಥದ್ದು ಪ್ರತಿಯೊಂದು ನೀವು ಅವ್ರ ಹತ್ರ ಶೇರ್ ಮಾಡ್ತೀರಾ. ಯಾಕಂದ್ರೆ ಅವ್ರು ನಿಮ್ಗೆ ಕಾನ್ಫಿಡೆಂಟ್ ಇದೆ, ನಾನು ಕೊಟ್ಟ ಮಾಹಿತಿ ನನ್ನ ಹೆಸರು ಎಲ್ಲೂ ಬರೋದಿಲ್ಲ, ಆಚಾರ ಹತ್ರ ನಾನು ಮಾಹಿತಿ ಹೇಳಿದ್ರೆ ಅದು ನನ್ನ ಹೆಸರು ಹೊರಗಡೆ ಬರಲ್ಲ ಅನ್ನೋ ಕಾನ್ಫಿಡೆನ್ಸ್ ನಿಮ್ಗಿರೋದ್ರಿಂದ ಪ್ರತಿಯೊಬ್ಬರು ಸಹ ಮಾಹಿತಿ ಕೊಟ್ಟಿದ್ದೀರಾ. ಆ ಮಾಹಿತಿಯಿಂದನೇ ನಾವು ಇಷ್ಟು ಸಕ್ಸೀಡ್ ಆಗಕ್ಕೆ ಸಾಧ್ಯ. ಯಾಕಂದ್ರೆ ನಾನು ಆವಾಗಲೇ ಹೇಳ್ದಂಗೆ ನಾವೇನು ದೇವರೆಲ್ಲ ನಮ್ಗೆ ಎಲ್ಲಿ ಏನು ನಡೀತಿದೆ ಗೊತ್ತಾಗೋದಿಲ್ಲ, ನೀವು ಹೇಳಿದ್ರೆ ನಮ್ಗೆ ಗೊತ್ತಾಗೋದು. ಹಾಗಾಗಿ ಪ್ರತಿಯೊಂದು ಕೇಸಲ್ಲೂ ಪ್ರತಿಯೊಂದರಲ್ಲೂ ಸಹ ಅವತ್ತು ಅಷ್ಟೇ ಅವ್ರು ಥೆಫ್ಟ್ ಕೇಸಲ್ಲಿ ಹೇಳಿದ್ರಲ್ಲ, ಆ ಪೃಥ್ವಿ ಗಾಡಿ ಓಡಿಸ್ತಾ ಇದ್ದ, ಸ್ಪೀಡ್ ಕಮ್ಮಿ, ಮಾಮೂಲಿ ನಮ್ಮ ಪೊಲೀಸಲ್ಲಿ ನಾವೇ ಓವರ್ ಸ್ಪೀಡ್ ಕೇಸ್ ಹಾಕೋದ್ರಿಂದ ನಮ್ಮ ಸ್ಪೀಡ್ ಹೋಗೋಕೆ ಬಿಡೋದಿಲ್ಲ. ಹಾಗಾಗಿ ಬಟ್ ಅವತ್ತು ಕೆಲಸ ಆಗಲೇಬೇಕಿತ್ತು. ಅಲ್ಲಿದ್ದಾನೆ ಅಂತ ಅಷ್ಟೇ ಮಾಹಿತಿ ಇದೆ ನಮಗೆ, ಹೆಂಗ್ ಹೋಗೋದು ಆಗ್ತಾ ಇಲ್ಲ. ಕಡೆಗೂ ಹೋದ್ವಿ, ಅಲ್ಲಿ ಹೋದಾಗ ಗೊತ್ತಾಯ್ತು ಅವನು ಈಗಾಗಲೇ ಎರಡು ಅವರ್ ಮುಂಚೆ ಬಸ್ ಹತ್ತಿದ್ದಾನೆ, ಅದೋನಿಯಿಂದ ಬಸ್ ಹತ್ತಿರೋದು, ಅದೋನಿ ಅನ್ನೋ ಕಡೆ ನಾವು ಹೋಗಿದ್ದು, ಅಲ್ಲಿಂದ ಕಲ್ಯಾಣದುರ್ಗ ಬಸ್ ಹತ್ತಿದ್ದಾನೆ. ಫೋನ್ ಇಲ್ಲ ಏನಿಲ್ಲ, ಇಷ್ಟೇ ಮಾಹಿತಿ ನಮ್ಗೆ. ಅಲ್ಲಿಂದ ಎಲ್ಲಿಗೆ ಹೋಗ್ಬೋದು ಅವನು? ಪಾವಗಡ, ಯಾಕಂದ್ರೆ ಅವನು ವೈನೋಸ್ಕೋಟೆ, ಪಾವಗಡ ಬಂದು ಅಲ್ಲಿಗೆ ಹೋಗ್ತಾನೆ ಅಂತ ಜಸ್ಟ್ ನಮ್ಗೆ ನಮ್ಗೇನು ಗೊತ್ತಿಲ್ಲ, ಯಾರು ನೋಡಿದವ್ರಿಲ್ಲ, ಹೇಳ್ದವ್ರಿಲ್ಲ, ಫೋನ್ ಇಲ್ಲ, ಲೊಕೇಶನ್ ಇಲ್ಲ. ಅವ್ನು ಪಾವಗಡ ಬಸ್ ಹತ್ತಿದ, ಇದು ಕಲ್ಯಾಣದುರ್ಗ ಬಸ್ ಹತ್ತಿದ್ದಾನೆ, ಕಲ್ಯಾಣದುರ್ಗದಿಂದ ಪಾವಗಡ ಹೋಗಿ ವೈನೋಸ್ಕೋಟೆ ಹೋಗ್ತಾನೆ. ಯಾಕಂದ್ರೆ ಅವ್ನ ಹೆಂಡತಿಗೆ ಹೇಳಿರ್ತಾನೆ ಅವನು, ನಾನು ಒಡವೆ ತಂದು ನಿನ್ನ ಹತ್ರ ಕೊಟ್ಬಿಡ್ತೀನಿ, ನಾನು ಎಲ್ಲಾರು ತಲೆ ಮರ್ಸ್ಕೊಂಡ್ಬಿಡ್ತೀನಿ, ನಾನು ಸಿಗಲ್ಲ ಅಂತ. ಸೊ ಹಂಗಾಗಿ ರಾತ್ರಿ ರಾತ್ರಿ ಹೊರಡ್ತೀವಿ, ಅಲ್ಲಿ ಹೋದಾಗ ಮಿಸ್ ಆಗ್ತಾನೆ. ಅಲ್ಲಿಂದ ಎಷ್ಟು ಸ್ಪೀಡಾಗಿ ಬಂದಿರೋದು ಅಂದ್ರೆ, ನಾನೇ ಮುಂದೆ ಕೂತಿರೋದು, ನನ್ಗೆ ಯಾವತ್ತೂ ಯಾರಿಗೂ ಅಷ್ಟು ಸ್ಪೀಡಾಗಿ ಹೋಗ್ಬಿಡೋದಿಲ್ಲ, ಬಟ್ ಅವ್ರನ್ನ ಅಷ್ಟು ಸ್ಪೀಡಾಗಿ ಅವತ್ತು ಕರ್ಕೊಂಡು ಬಂದು ಗಾಡಿ ನಿಲ್ಸಿದ್ವಿ. K S R T C bus move ಆಗ್ತಾ ಇತ್ತು. ಜಗದೀಶ್ ಅಂತಿದ್ರು, ಜಗದೀಶ್ ಮತ್ತೆ ಗೋಪಿ, ನಾನು ಇವರು ಹೋಗಿದ್ದು. ಜಗದೀಶ್ ಕ್ರೈಮ್ ಕಾನ್ಸ್ಟೇಬಲ್, ಅವ್ರನ್ನ ಹತ್ವಿ. ಹೋಗಿ ಬಸ್ಸಲ್ಲಿ ಯಾರಿದ್ದಾರೆ ನೋಡಿ, ಸ್ವಲ್ಪ ಫೋಟೋ ನೋಡಿರೋದ್ರಿಂದ ಒಂದು ಗೊತ್ತಿತ್ತು. ಈಗೆಲ್ಲ ನೋಡಿದ್ದೀರಾ, ರಿಯಲ್ ಆಗಿ ನೋಡೋಕೆ ಒಂಥರ ಇರ್ತಾರೆ, ನೀವು ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಅಲ್ಲೇ ಬೇರೆ ಇರ್ತಾರೆ. ಅಲ್ಲಿ ನೋಡಿದ್ರೆ ಹೀರೋಗಳ ತರ ಇರ್ತಾರೆ, ಹೆಣ್ಮಕ್ಳು ಅದಕ್ಕೆ ಬೀಳೋದು. ಪೋಕ್ಸೋ ಕೇಸ್ ನಂದು ಏನು ಅಂದ್ರೆ, ಈ ಮೈನರ್ ಹುಡುಗಿ ಓಡೋಗಿರೋ ಕೇಸುಗಳಲ್ಲಿ ಏನು ಇಲ್ಲಿವರೆಗೂ ನಾನು ನೋಡಿರೋದು ಅಂದ್ರೆ ಎಲ್ಲ ಇನ್ಸ್ಟಾಗ್ರಾಮು ಫೇಸ್ಬುಕ್ ಲವ್. ಯಾಕೆ ಅಂದ್ರೆ ಅಲ್ಲಿ ಫೋಟೋ ಅಷ್ಟು ಚೆನ್ನಾಗಿರುತ್ತೆ, ಸುದೀಪು ಇಲ್ಲ ದರ್ಶನು ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆದ್ರೆ ರಿಯಲ್ ಆಗಿ ಅವ್ರು ನೋಡಿದ್ರೆ ತಪ್ಪು ತಿಳ್ಕೊಂಬೇಡಿ, ಅವ್ನು ಆಯ್ಕೊಂಡು ತಿನ್ನಕ್ಕೂ ಇರಲ್ಲ, ಹಂಗಿರ್ತಾನೆ. ಯಾಕಂದ್ರೆ ಅಂಥವ್ರಿಗೆ ಹುಡುಗಿರ್ ಬೀಳೋದು, ಈ ಚಪ್ಪರಗಳಿಗೆ ಹುಡುಗಿರ್ ಬೀಳೋದು. ನೀವೇನಾದ್ರು ಬೈಕೊಳ್ಳಿ, ಒಳ್ಳೆಯವರು ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಒಳ್ಳೆ ಹುಡುಗರು ಕೆಲ್ಸದಲ್ಲಿರೋರ್ಗೆ ಖಂಡಿತವಾಗ್ಲೂ ಬಿಡಲ್ಲ, ಇಂಥವ್ರಿಗೆ ಬೀಳೋದು. ಸೊ ಅಲ್ಲಿ ಹೋಗಿ ನೋಡಿದಾಗ ಹೋಗಿ ಮಾತಾಡ್ತಾರೆ, ಅವನ ಹೆಸರು ಕೇಳ್ತಾರೆ, ಹೌದು ಅಂತಾರೆ, ಕರ್ಕೊಂಡ್ ಬರ್ತಾರೆ. ಅವತ್ತು ಏನಾದ್ರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು, ಆಚಾರ ಒಂಚೂರು ಎಲ್ಲಾರು ತೂಗುಡ್ಸಿದ್ರು ಅಥವಾ ಏನೋ ಒಂಚೂರು ಗಾಡಿ ಎಳೆದಿದ್ರು, ನಾವು ಅಷ್ಟು ಜನ ಇರ್ತಿರ್ಲಿಲ್ಲ, ಅಷ್ಟು ಸ್ಪೀಡಾಗಿ ಹೋಗಿದ್ದೀವಿ. ಯಾಕಂದ್ರೆ ಅಲ್ಲಿ ಕಳ್ಕೊಂಡಿರ್ತಕ್ಕಂಥವ್ರಿಗೆ ನ್ಯಾಯ ಕೊಡಿಸ್ಬೇಕಿತ್ತು. ಅದೇ ನಾವು ಅಜ್ಜ ಅಜ್ಜಿ ಇದ್ದಾರೆ, ಅವ್ರ ಜೀವನ ಜೀವಮಾನ ಪೂರ್ತಿ ದುಡ್ದಿದ್ದಂಥ ಒಡವೆಗಳದು. ಹಾಗಾಗಿ ಆ ಉದ್ದೇಶಕ್ಕೆ ಅವತ್ತು ರಿಸ್ಕ್ ತಗೊಂಡ್ವಿ. ಪ್ರತಿಯೊಂದರಲ್ಲೂ ಜೊತೆ ನಿಂತ್ಕೊಂಡ್ರು, ಯಾರೇನಾದ್ರೂ ಅನ್ಕೊಳ್ಳಿ, ಆಸ್ ಎ ನನ್ನ ಬ್ರದರು, ನಮ್ಮ ಅಣ್ಣನ ಥರ ನನ್ನ ಜೊತೆ ನಿಂತ್ಕೊಂಡ್ರು. ಅವರು ನಾನು ಸಬ್ ಇನ್ಸ್ಪೆಕ್ಟ್ರು, ಅವ್ರು ಹೆಡ್ ಕಾನ್ಸ್ಟೇಬಲ್ ಅನ್ನೋ ಫೀಲಿಂಗ್ ನಮ್ಮಲ್ಲಿ ಇರಲಿಲ್ಲ. ಯಾಕಂದರೆ ನಾನು ಬಂದಾಗ ಸ್ಟಾರ್ಟಿಂಗಲ್ಲಿ ಹೋಟ್ಲಲ್ಲಿ ಊಟ ಮಾಡಿದಾಗ ಆರೋಗ್ಯ ಕೆಡ್ತು. ಬೆಂಗಳೂರಲ್ಲಿ ಇಲ್ಲಿ ಬಂದಿದ್ದು ಮನೇಲಿ ಅಮ್ಮ ಮಾಡ್ತಿದ್ರು, ಇಲ್ಲಿ ಬಂದಾಗ ಕಷ್ಟ ಆಯಿತು. ಅವತ್ತೇ ಹೇಳಿದವರು, ಮೇಡಮ್ ನಾವು ಮನೇಲಿ ಅಡುಗೆ ಮಾಡ್ತೀವಿ, ನೀವು ನಮ್ಮ ಮನೆಯವರೊಬ್ರು ಅನ್ಕೊಳ್ತೀರಿ ಅಂತ. ಅವತ್ತಿಂದ ಇಲ್ಲಿವರೆಗೂ ಸತತ ಮೂರು ವರ್ಷ ನನಗೆ ಮೂರು ಹೊತ್ತು ಊಟ ಕೊಟ್ಟಿದ್ದಾರೆ ಆಚಾರ ಮನೆಯವರು, ಸುಕನ್ಯವರು. ಅವ್ರಿಗೆ ಅವ್ರನ್ನ ಅನ್ನಪೂರ್ಣೇಶ್ವರಿ ಅಂತಾನೆ ಕರಿಬೋದು. Thank you ಹೇಳ್ತೀನಿ, ಯಾಕಂದ್ರೆ ಎಲ್ಲರಿಗೂ ಬರಲ್ಲ ಆ ರೀತಿ. ನಮ್ಮ ಇನ್ಸ್ಪೆಕ್ಟರ್ ಸರ್ ಬಂದ್ಮೇಲೆ ನಾನು ನೋಡ್ತಿರೋದು, ಎಲ್ಲಾದ್ರೂ ಹೋಗ್ಲಿ ಊಟಕ್ಕೆ ಅರೇಂಜ್ ಮಾಡಿಸ್ತಾರೆ, ಎಲ್ಲೇ ಆಗ್ಲಿ ಎಲ್ಲಾರು ಊಟಕ್ಕೆ ಕರ್ಕೊಂಡು ಹೋಗ್ತಾರೆ. ಯಾರೋ ಅಂದ್ರಂತೆ, ಏ ನಮ್ಗೇನು ಊಟ ಇಲ್ವಾ, ಗತಿ ಇಲ್ಲ ಕರ್ಕೊಂಡು, ಹಂಗಲ್ಲ. ಅನ್ನದಾನ ಮತ್ತೆ ಊಟ ಕೊಡ್ಸೋದು ಎಲ್ಲರಿಗೂ ಬರಲ್ಲ ಮನ್ಸಿಗೆ. ಅದಕ್ಕಿಂತ ಶ್ರೇಷ್ಠವಾದ ದಾನ ಯಾವುದೂ ಇಲ್ಲ. ವಿದ್ಯಾದಾನ ಅನ್ನದಾನ ಏನಿದೆಯಲ್ಲ, ಈಗ ಗುರುಗಳು ಇವ್ರು ಮಾಡ್ತಿರೋದು ಮತ್ತೆ ಊಟ ಕೊಡ್ಸೋದು ಯಾರೋ ಹೊಸದವ್ರಿಗೆ ನಿಮ್ ಕೈಲಾಗಿದ್ ಕೊಡಿ, ಖಂಡಿತ ಅದು ನಿಮ್ಗೆ ಕಾಪಾಡುತ್ತೆ. ಅದಕ್ಕೆ ದುಡ್ಡು ಕೊಡ್ಬೇಡಿ, ಏನು ಬೇಡ, ಊಟ ಕೊಡ್ಸಿ ಯಾರಿಗಾರು. ಸೊ ಅವರು ಅಷ್ಟು ನಾನು ಅಬ್ಸರ್ವ್ ಮಾಡ್ದಂಗೆ ಸುಮ್ ಸುಮ್ನೆ ಎಲ್ಲಾದ್ರೂ ಸರಿ ಊಟ ಕರ್ಕೊಂಡು ಬಿಡೋದೇ ಇಲ್ಲ, ಕಾಫಿ ಕುಡಿಸ್ತಾರ ಅಂತ ಕಳ್ಸಲ್ಲ. ಇವತ್ತು ಸಾಯಂಕಾಲ ಹಠ ಮಾಡಿದ್ರು, ನಾನು ಶಿರಾಗ್ ಹೋಗಿದ್ದೆ ಸರ್, ಸಾರ್ ನೋಡ್ಬಿಟ್ಟು ಫೋನ್ ಮಾಡಿದ್ದಾರೆ, ಎಲ್ಲಿದ್ದೀರಾ ಅಂತ. ಸರ್ ಊಟ ಮಾಡಿದ್ದಿಲ್ಲ, ಈಗೇನೋ ತಿಂತಾ ಇದ್ದೀವಿ, ಬನ್ನಿ ಕಾಫಿ ಕುಡ್ಕೊಂಡು. ಇಲ್ಲ ಸರ್ ಅದೆಲ್ಲ ಗೊತ್ತಿಲ್ಲ, ಬರಲೇಬೇಕು, ಒಂದು ಕಾಫಿ ಆಯ್ತು, ನೀವು ಊಟ ಮಾಡಿಲ್ಲ ಏನೋ ತಿಂತಿದ್ದೀರಾ, ಒಂದು ಕಾಫಿ. ಸೊ ಇದು ಎಷ್ಟು ಚೆನ್ನಾಗಿ ಬರುತ್ತೆ. ಯಾರು ಕೇಳ್ತಾರೆ ನಿಮ್ಮನ್ನ ತಿಂದ್ರ ಅಂತ ಯಾರು ಕೇಳ್ತಾರೆ, ಕಾಫಿ ಕುಡೀರಿ ಅಂತ ಯಾರು ಕೇಳ್ತಾರೆ? ಅದ್ರಲ್ಲೂ ಪೊಲೀಸವ್ರನ್ನಂತೂ ಮಾತಾಡ್ಸಲ್ಲ. ಬಟ್ ಇಲ್ಲಿ ನಾನು ನೋಡಿದ್ದು ಪ್ರತಿಯೊಬ್ರು ಹಬ್ಬಕ್ಕೆ ಕರೀತಾರೆ, ಊಟಕ್ಕೆ ಕರೀತಾರೆ, ಜಾತ್ರೆಗೆ ಕರೀತಾರೆ. ನಮ್ ಚಂದ್ರು ಅವರು ಅವ್ರ ಮಗಳು ದೊಡ್ಡೋಳಾಗಿ ಫಂಕ್ಷನ್ ಕರೆದ್ರು. ಪೊಲೀಸರು ಅಂದ್ರೆ ಏನೋ ಒಂಥರ ಅನ್ಕೊಂಡ್ಬಿಟ್ಟಿರ್ತಾರೆ, ನಮ್ಮನ್ನ ಹತ್ರಕ್ಕೂ ಸೇರ್ಸಲ್ಲ. ಪೊಲೀಸರು ಮನೆಗೆ ಹೋದ್ರು ಅಂದ್ರೆ ಅವರು ಶೂ ಹಾಕೊಂಬರ್ಬೇಡಿ, ನೀವು ಪೊಲೀಸವ್ರು ಬರ್ಬೇಡಿ, ನಾವೊಂಥರ ದೆವ್ವಗಳ ತರ ನಮ್ಮನ್ನ ನೋಡೋದು. ಸೀರಿಯಸ್ಲಿ ಹೇಳ್ತೀನಿ, ಮನುಷ್ಯರು ಅಂತ ನಮ್ಮನ್ನ ತುಂಬಾ ಕಮ್ಮಿ ನೋಡೋದು. ಅಂಥದ್ರಲ್ಲಿ ಇಲ್ಲಿ ಜಾತ್ರೆ ಕರೆದ್ರಿ, ಊಟಕ್ಕೆ ಕರೆದ್ರಿ, ತುಂಬಾ ಒಳ್ಳೆ ಜನ ಇದ್ದೀರಾ. ಶಿರಾ ಭಾಗದಲ್ಲಿ ಹೇಳ್ತಿದ್ದೀನಲ್ಲ, ಇನ್ನೊಂದ್ಸತಿ ನಾನು ದೇವರಲ್ಲಿ ಕೇಳ್ಕೊಂತೀನಿ, ಇಲ್ಲಿ ಕೆಲಸ ಮಾಡಕ್ ನನ್ಗೆ ಅವಕಾಶ ಮಾಡ್ಕೊಡಿ ಅಂತ.
ಅಂತ ಒಳ್ಳೆ ಜನ ಇದ್ದೀರಾ, ತುಂಬ thank you ಎಲ್ಲರಿಗೂ. ಸೊ ಈ ಸಮಯದಲ್ಲಿ ಆಚಾರ್ಯಗೆ, ಆಚಾರ್ಯ ಮನೆಯವರಿಗೆ ನಾನು thank you ಹೇಳ್ತೀನಿ. ಯಾರ್ದಾದ್ರೂ ಹೆಸರು ಬಿಟ್ಟು ಹೋಗಿದ್ರೆ ದಯವಿಟ್ಟು ಅನ್ಯತಾ ಭಾವಿಸೋದು ಬೇಡ. ಟೈಮ್ ಆಗಿದೆ, ಎಲ್ಲರಿಗೂ ತುಂಬ ಹೊತ್ತಿಂದ ಕಾಯ್ತಿದ್ದೀರಾ. ಎಲ್ಲರೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ, ಮತ್ತೆ ಹಾಂ ಇನ್ನೊಂದು ಮೇನ್ ಪ್ರದೀಪ, ಸಾರಿ ಅವ್ನು ಹೇಳೋದು ಬರ್ತೆ ಸರ್. ಎಷ್ಟು ಅಂದರೆ ನಮ್ಮ ಸ್ಟೇಷನ್ ಸ್ವೀಪರ್ ಅಂತ ನಾವು ಯಾವತ್ತೂ ನೋಡ್ಕೊಂಡಿಲ್ಲ, ನಮ್ಮ ಫ್ಯಾಮಿಲಿಲಿ ಒಬ್ಬ ಅಂತಾನೆ ಅನ್ಕೊಂಡಿದ್ದೀವಿ. ಏನೇ ಇರಲಿ, ಏ ಒಂದು ಫೋನ್ ಮಾಡಿದ್ರೆ ಸಾಕು, ಹೆಂಗೆ ಕೆಲಸ ಮಾಡೋನು ಅಂದರೆ ಅವ್ನು ಪೊಲೀಸ್ಗಿಂತ ಹೆಚ್ಚಾಗಿ ಕೆಲಸ ಮಾಡ್ತಾನೆ. ಯಾವ್ದಾದ್ರು ಒಂದು ಕಳ್ಸಿದ್ರೆ ಅದನ್ನ ಅಟೆಂಡ್ ಮಾಡ್ಕೊಂಡ್ ಬರ್ತಾನೆ. ಒಳ್ಳೆ ಹುಡುಗ, ಒಳ್ಳೇದಾಗ್ಲಿ ಪ್ರದೀಪ. ತುಂಬಾ ಸತಿ ಬೈದಿದ್ದೀನಿ ನಿನಗೆ ಸಹ, ಕೆಲ್ಸದ ಬಿಟ್ರೆ ಬೇರೆ ಏನೂ ಪರ್ಸನಲ್ ಇಲ್ಲ. ಯಾಕಂದ್ರೆ ನೀನು ಬಂದು ನಿನ್ ಕೆಲಸ ಮಾಡ್ಲಿ ಅನ್ನೋ ಉದ್ದೇಶಕ್ಕೆ ಅಷ್ಟೇ, ಅದು ಬಿಟ್ರೆ ಏನೂ ಇಲ್ಲ. ಒಳ್ಳೇದಾಗ್ಲಿ ನಿನಗೂ ಅಷ್ಟೇ. ಎಲ್ರಿಗೂ ಸಹ ನಾನು thank you ಹೇಳ್ತೀನಿ. ಯಾರ್ದಾದ್ರು ಹೆಸರು ಬಿಟ್ಟೋಗಿದ್ರೆ ದಯವಿಟ್ಟು ಯಾರು ಅನ್ಯತಾ ಭಾವಿಸೋದು ಬೇಡ. ಎಲ್ರಿಗೂ ಒಳ್ಳೇದಾಗ್ಲಿ. Thank you.